ಕ್ಲಾಸ್ಗೆ ಹೋಗ್ಬೇಕಾದ್ರೆ ಹೆಂಗಿತ್ತು ಫಸ್ಟ್ ಡೇ?
ಏನು ಒಂದನೇ ಕ್ಲಾಸ್ ಹೊರಗೆ ಹಾಕಿರೋ ನನ್ನ. ಹಿಂಗೆ ಐಫೋನ್ ಹಿಂಗೆ ಕಿವಿಗೆ ಹಿಡಿದು ಅಂದ್ರೆ ಸಾಕು, ಅಣ್ಣ ಅಣ್ಣ ಸುತ್ತಾಡಕ್ಕದು ಬಂದಿಲ್ಲಪ್ಪ, ಇಂಜಿನಿಯರಿಂಗ್ ಮಾಡಕ್ಕೆ ಬಂದು.
ಮತ್ತೆ
ನಮ್ಮ ನಮ್ಮ ಅವ್ವಾರು ಹಿಂಗೆಲ್ಲ ಅದಾರ ನೋಡು, ಅವರಂಥ ಇನ್ನೋಸೆಂಟ್ ಇರೋದು ನಮ್ಮ ಜನ್ರೇಷನ್ ಲಾಸ್ಟ್ ಈಗ.
ಹ್ಞೂ ಗುರುವೇ ನಮಸ್ಕಾರ, ಎಲ್ಲರೂ ಹೆಂಗಿದ್ರ, ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ತುಂಬ ದಿನಗಳಿಂದ podcast ಮಾಡಬೇಕು ಮಾಡಬೇಕಂತ ಕಷ್ಟಪಟ್ಬಿಟ್ಟು ಫೈನಲಿ ಎಲ್ಲ ಎಕ್ವಿಪ್ಮೆಂಟ್ಸ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಎಪಿಸೋಡ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ನಮ್ಮ podcast ನೇಮ್ ಬಂದುಬಿಟ್ಟು kathe karunaada jote ಅಂತ ಹೇಳ್ಬಿಟ್ಟು. ಇವತ್ತು ನಮ್ಮ ಜೊತೆಗಿದ್ದಾರೆ ನನ್ನ ಫ್ರೆಂಡ್ಸು, ಗೆಸ್ಟ್ ಕಮ್ ಫ್ರೆಂಡು. ಫಸ್ಟೇದಾಗಿ ಸುಮಿತು, ಆಮೇಲೆ ಶ್ರೇಯಸ್ಸು. ಇಬ್ಬರಿಗೂ welcome to my first episode.
Thank you.
ಅಲ್ಲ ಹೂವು ಕೊಡಲ್ಲ ಏನು, ಹೂಗಿ ಕೊಡು ಮಾರ್ರೆ, ಏನು
ಏನು ಹೂ ಅಂದ್ಯಾ?
ಇರಲಿ. ಹಾಂ
ಮತ್ತೇನಾಗ್ತೈತ
ನನಗೆ ಹ್ಞೂ ಹ್ಞೂ ಅಂದಂಗೆ ಅನ್ನಿಸ್ತು.
ಹಾಂ ಆಯ್ತು ಆಯ್ತು
ಹ್ಞೂ ಅಂತ ಕೇಳ್ದ ನಿಂಗೆ. ಅಲ್ಲೋ ವೀಡಿಯೋ ಏನು ಮಾರ್ರೆ ನೀ,
ಫಸ್ಟ್ ಎಪಿಸೋಡು ಸ್ಪಾನ್ಸರ್ಸ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹಾಂ ಅಡ್ಜಸ್ಟ್.
ನಾನೇ ಹತ್ತು ಸಾವಿರ ಕೊಟ್ಟೆನ, ಹೊಟ್ಟೆ ಹಾಕೋಬೇಕಪ್ಪ ಒಂದು ಸ್ವಲ್ಪ ಮಾತಾಡ್ರು.
ಇಂಜಿನಿಯರಿಂಗ್ ಅಂತೂ ಮಾಡ್ತಿದ್ದೀವಿ, ಏನಕ್ಕೆ ಮಾಡ್ತಿದ್ದೀವಿ ಅಂತೂ ಗೊತ್ತಿಲ್ಲ.
ಹ್ಞೂ
ನೀವು ಏನಕ್ಕೆ ಮಾಡಿದ್ದೀರಿ ಇಂಜಿನಿಯರಿಂಗ್ನ?
ಏನಿಲ್ಲ, ನಂಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಅದ್ರ ಸಂಬಂಧ ಮಾಡೀನಿ.
ಹಾಂ ಹಾಂ
ಒಳ್ಳೆ ಜಾಬ್ ತೊಗೋಬೇಕಂತ ಐತಿ, ನೋಡೋಣ.
ಸುಮಿತಂದು ಲಾಸ್ಟ್ ಟೈಮ್ ಇದೇ ವಿಡಿಯೋ ಇತ್ತು, ಇಂಜಿನಿಯರಿಂಗ್ ಏನಕ್ಕೆ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ ಕೇಳಿದ್ದು ನಾನು ಅವನಿಗೆ. ಅವನಿದ್ರ ಅವ್ರ ಅಪ್ಪಗೆ ತೋರಿಸಿ, ಅವ್ರ ಅಪ್ಪೆಲ್ಲ ಏನೇನು ಆಗಿಬಿಟ್ಟೈತಿ, ಇವಾಗ ಹೇಳಪ್ಪ ಇನ್ನೊಮ್ಮೆ ಏನಕ್ಕೆ ಇಂಜಿನಿಯರಿಂಗ್ ಮಾಡಿ ಅಂತ.
ಮೈಕ್ ಆಫ್ ಮಾಡಿಬಿಡ್ತೀನಿ ನಾ ಎಲ್ಲ.
No comments.
No comments. Engineering ಯಾಕೆ ಮಾಡಿದ್ದು ನಾ ಹೇಳೋಂಗಿಲ್ಲ.
ಅಲ್ಲಿ ನೀವು ಇಂಜಿನಿಯರಿಂಗ್ ಮಾಡಿದ್ಮೇಲೆ ಬೆಂಗ್ಳೂರಿಗೆ ಬಂದಿರೋದಾ ಏನು ಇದಕ್ಕಿಂತ ಮುಂಚೆ ಬಂದಿದ್ರಿ?
ಇಲ್ಲ, ಮೊದಲು ಬಂದಿದ್ದು ಸಣ್ಣ ಇರ್ತಾಗ, ಆಮೇಲೆ ಬಂದಿದ್ದು ಅಂದ್ರೆ ಇದು
ಹ್ಞೂ ಅಂದರೆ ಏನು ಸುಮ್ಮನೆ ಸುತ್ತಾಡ್ಕೊಂಡು ಹೋಗೋದು
ಸುತ್ತಾಡಕ್ಕದು ಬಂದಿಲ್ಲಪ್ಪ, ಇಂಜಿನಿಯರಿಂಗ್ ಮಾಡಕ್ಕೆ ಬಂದು.
ಮತ್ತೆ? ಅಲ್ಲ ಅಂದರೆ ಮೊದಲು ಬಂದಿರ ಅಂತಂದ್ರಲ್ಲ
ಮೊದಲು ಸಣ್ಣ ಇರ್ತಾಗ ಇಲ್ಲಿ ಮನ್ಯಾಗ ರಿಲೇಷನ್ ಇದ್ರೆ ಬೆಂಗ್ಳೂರಾಗ, ಅದಕ್ಕೆ ಬಂದಿದ್ದು.
ನೀನು ಸುಮ್ಮನೆ
ನಾ ಇಲ್ಲ, ನಾ ಇದೇ ಕಾಲೇಜ್ ಸಂಬಂಧ ಇಲ್ಲಿ ಬಂದಿದ್ದೆ. ಮೊದಲು ಲ್ಯಾಪ್ಟಾಪ್ ಬಂದಿಲ್ಲ, ಫಸ್ಟ್ ಟೈಮ್ ಕಾಲೇಜ್.
ಹೆಂಗೆ ಹೆಂಗೆ ಅನ್ನಿಸ್ತು ನಿಮಗೆ ಫಸ್ಟ್ ಬೆಂಗ್ಳೂರಿಗೆ ಬಂದಮೇಲೆ?
ಏನಿಲ್ಲ, ಫಸ್ಟಿಗೆ ಬಂದಪ್ಪ. ನನ್ನ ಕಾಲೇಜ್ ಸೀಟ್ ಆಗಿತ್ತು, ನಮ್ಮ ಅಣ್ಣ ಕಳಿಸಿದ. ಮೆಜೆಸ್ಟಿಕ್ಕಿಗೆ ಬಂದಿದ್ವಿ. ಮೆಜೆಸ್ಟಿಕ್ದಾಗ ಇಳಿದ್ಕೊಳ್ಳೆ ಬಿಲ್ಡಿಂಗ್ ನೋಡೋಕೆ ಗಾಬರಿ ಆದವ್ರು, ಅವ್ನು ಏನಪ್ಪ ಈ ಪರಿ ಅದಾವ ಅಂತೇಳಿ. ಬರೋಣ, ಇವು ನಮ್ಮ ಕಾಲೇಜ್ ಲೊಕೇಶನ್ನು ಗೊತ್ತಾಗತ್ತಿಲ್ಲ, ಯಾವ ಬಸ್ ಹತ್ಬೇಕಂತ ಗೊತ್ತಿಲ್ಲ. ಅವಕ್ಕೆ ಕಂಡಕ್ಟ್ರ್ ಕೇಳಿದ್ರೆ ಏನೇನ ಆ ಕಡೆ ಅಂತ ಈ ಕಡೆ ಅಡ್ಡಾಡಿಸ್ತಾವೆ, ಈ ಕಡೆ ಅಂತ ಆ ಕಡೆ ಅಡ್ಡಾಡ್ಸ್ತಾವೆ. ನಮ್ಮ ದೋಸ್ತ ಒಬ್ಬ ಅದಾನ ಇಲ್ಲೇ ಸಿವಿಲ್ದಾಗ, ಅವ ನಾ ಇಬ್ಬರು ಸೇರ್ಕೇಸ್ ಮತ್ತು ಒಬ್ರು ನಮ್ಮ ಕಡೆದವ್ರು ಸಿಕ್ಕರು ಬಸ್ ಸ್ಟ್ಯಾಂಡ್ದಾಗ.
ಹ್ಞೂ
ಹಿಂಗೆ ರೀ ನಾವು ಅಷ್ಟು ದೂರಿಂದ ಬಂದೇವಿ, ನಮಗೇನೋ ಗೊತ್ತಿಲ್ಲ ಅನ್ನೋಣ ಅವ ತಂದು ಇಳಿಸಿದ್ನಪ್ಪ. ಫಸ್ಟಿಗೆ ಇಲ್ಲಿ ಪ್ಲಾಂಟೇಶನ್ ಕಾಲೇಜ್ ಐತಲ್ಲ, ಅದೇ ಈ ಕಾಲೇಜ್ ಮಾಡಿಬಿಟ್ಟಿದ್ನೆ.
ಹ್ಞೂ ಹ್ಞೂ
ಅಲ್ಲಿ ಅವ ಅಲ್ಲೇ ತಂದು ಕೆಂಗುಂಟದಾಗ ಇಳಿಸಿದ. ಇಳ್ಸೋಣ ಈ ಕಡೆ ಬಂದೆ ನಾನು. ಇದೇ ಐತನ್ ಕಾಲೇಜ್ ಅಂತ ನೋಡ್ತೀನಿ, ಕಾಲೇಜ್ ಮ್ಯಾಗ ಹೆಸರಿಲ್ಲ. ನಾ ಅಂದೆ ಇದೇ ಇರಬೇಕು, ಇಲ್ಲಿ ಸರೌಂಡಿಂಗ್ ಮುಂದೆ ಬರಲೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ನನಗೆ. ಇದೇ ಆಯ್ತಂತ ಇನ್ನೊಬ್ನಿಗೆ ಕೇಳಿ, ಅವ್ನು ವಾಚ್ಮನಿಗೆ ಕೇಳಿದ್ನಪ್ಪ, ಮುಂದೆ ಐತೆ ನೋಡಂದ.
ಹ್ಞೂ
ಹಳೆ ಗೇಟ್ ಐತಲ್ಲ, ಹಳೆ ಗೇಟ್ ಮುಚ್ಚಿಬಿಟ್ಟೈತಿ. ಆ ಗೇಟಿಗೆ ಹೋಗಿ ಅವ್ನಿಗೆ ಸಾಲ್ ಹಾಂ ಈಗ ನಾವು ಬರೋಣ ಈಚೆ ಕಡೆ ಹೊಸದಾಗೈತಲ್ಲ ಅದು.
ಅದು ಹಳಿದಲ್ಲಂತೂ ಮೊದಲು ಅದ ಹೋಯ್ತಂತ ಗೇಟ್. ಮೇನ್ ಗೇಟ್ ಅವನು. ಹಾಂ,
ಆ ಹಳೆ ಗೇಟ್ನಾಗ ಹೋಗಿ ಅವ್ನು ವಾಚ್ಮನ್ ಕೇಳಿದೆ, ಸಾಲಿ ಸುಡಿದು ಕಾಲೇಜ್ ಸೂಟಿ ಐತೆ ಅಂದ್ರೆ ಅವ್ನು ಸೂಟಿ ಅಂದ್ರೆ ಗೊತ್ತಿಲ್ಲ. ಅವ ಏನಪ್ಪ ಏನು ಮಾತಾಡ್ತಿದ್ಯಾ ನೀ ಅಂತ ಅವ ಅಂತಾನ. ನಾ ನಮ್ಮ ದೋಸ್ತ ಆ ಕಡೆ ನೋಡ್ತೀವಿ ಈ ಕಡೆ ನೋಡ್ತೀವಿ, ನಾವು ಒಂದೇ ಸಲ ಬಂದೇವಿ. ಮತ್ತು ಹಂಗೆ ಹಿಂಗೆ ಆಗೋಣ ಮತ್ತೆ ಕೇಳಿದ್ವಿ, ಆ ಕಡೆ ಇನ್ನೊಂದು ಗೇಟ್ ಐತಂತಂದ್ರೆ ಯಾರ ಒಂದು ಮತ್ತೆ ಅಡ್ಮಿಷನ್ ಅಡ್ಮಿಷನ್ ಆಯ್ತು. ಅದೇ ಸಾಲಿ ಸಂಬಂಧ ಬಂದೇವಿ.
ಇಲ್ಲಿ
ಒಂದೇಕ್ ಬಂದಾಗ ಏನು ಇದು ಬೆಂಗಳೂರು ಇಷ್ಟು ದೊಡ್ಡದೈತಿ, ಏನು ಮಸ್ತ್ ಇರ್ತೈತಿ ಬಿಡಪ್ಪ ಇಲ್ಲಿದ್ದವ್ರ ಜೀವನ ಹಂಗೆ ಹಿಂಗೆ ಅನ್ನ ಅನ್ಕೊಂಡೀನಿ. ಆಮೇಲೆ ಗೊತ್ತಾತಲ್ಲ ಇಲ್ಲಿ ಕೆಲಸ ಮಾಡೋದು ಇದು ಭಾಳ ನಮ್ಮ ಊರಿನ ಊಟಕ್ಕೆ ಇದಕ್ಕೆ ಭಾಳ ಫರ್ಕ್ ಇತ್ತು ದೋಸ್ತ.
ಊಟ ಹೆಂಗೆ ಅಡ್ಜಸ್ಟ್ ಆಗೈತೆ? ಎರಡು ವರ್ಷ ಆಯ್ತಿದ್ದು ಇಲ್ಲಿ.
ಏ ಏನೂ ಇಲ್ಲ, ಏನೂ ಅಡ್ಜಸ್ಟ್ ಆಗಿಲ್ಲ, ದೊಡ್ಡ ಹೊಲಸು.
ಏ ಬೆಂಗ್ಳೂರಾಗ ನೀ ರೊಕ್ಕ ಕೊಡ್ತೀನಪ್ಪ ಅಂದರು ನಿನಗೆ ಅಷ್ಟು ಚಂದ ಊಟ ಸಿಗಂಗಿಲ್ಲ. ಹೇಳ್ತೀನಿ ಕೇಳು, ಒಂದು ಖಾರ ಇರಂಗಿಲ್ಲ, ಉಪ್ಪು ಇರಂಗಿಲ್ಲ, ಏನೂ ಇರಂಗಿಲ್ಲ.
ನಮ್ಮ ಕಡೆ ಹೆಂಗೆ ರೊಟ್ಟಿ,
ಮತ್ತೆ ಏನು ತಿಂತೀನಿ? ಖಾರ ಉಪ್ಪು ಇಲ್ಲ ತಿನ್ನಂದ್ರೆ ಏನ್ರ ತಿನ್ನು.
ನಾವು ಬೆಳಿಗ್ಗೆ ಎದ್ದಕ್ಕೆ ರೊಟ್ಟಿ ತಿನ್ನೋರ, ಇಲ್ಲಿ ಬಂದು ಅದೆಲ್ಲ ಸುದ್ದ ಆಗೋದಿಲ್ಲ.
ಅಯ್ಯೋ ಇಲ್ಲಿ ರೊಟ್ಟಿ ತೊಗೋಬೇಕು, ಅಕ್ಕಿ ಮಿಕ್ಸ್ ಇರುತ್ತೆ ಇದ್ರಾಗ. ಹಿಂಗೆ ನೋಡಿದ್ರೆ ನೀ ಕಾಣ್ತಿ ಈ ಕಡೆಯಿಂದ, ನೀ ನೋಡಿದ್ರೆ ನೀ ಕಾಣ್ತಿ, ಈ ಕಡೆ ನೋಡಿದ್ರೆ ಇವ ಕಾಣ್ತಾನೆ, ಎಲ್ಲರೂ ಕಾಣ್ತಾರೆ. ರೊಟ್ಟಿ ರೊಟ್ಟಿ ನೋಡಿದ್ರೆ
ಅದು ಯಾವುದೋ ಒಂದು ಹಬ್ದಾಗ ನೋಡ್ತಾರಲ್ಲೋ ಗಂಡನ ಹೆಂಡತಿ ಹೆಂಗೆ ಜೋಳಿಗ್ಯಾಗ
ಹಾಂ ಹಾಂ ಹಂಗೆ ಆಗತ್ತೆ ಹಾಂ ಹಂಗೆ ಹಾಂ ಸೇಮ್ ಅದು ನೋಡು, ಸಾಣಿಗೆ ಸಾಣಿಗೆ ಇರ್ತಲ್ಲ, ಸೇಮ್ ಸಾಣಿಗೆ ತಾನೆ ಇರ್ತದೆ ನೋಡಿ ರೊಟ್ಟಿ. ಹಿಂಗೆ ನೋಡಿದ್ರೆ ನೀ ಕಾಣ್ತಿ, ಅವ್ನು ನೋಡಿದ್ರೆ ಶಾಪ್ ಕೀಪರ್ ಕಾಣ್ತಾನೆ ಪೂರ. ಅದಕ್ಕೆ ಎಂಟು ಹತ್ತು ರೂಪಾಯಿ ಇಲ್ಲಿ ಕೊಡ್ಬೇಕಪ್ಪ, ನಮ್ಮ ಊರಾಗ ಫ್ರೀ ಕೊಡ್ತಾರೆ ಅದನ್ನು ಕರೆ.
ಹಾಂ, ಫಸ್ಟಿಗೆ ಬಂದ್ರಿ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೇಕು ಮಾಡ್ಬೇಕಾದ್ರೆ ಏನು ಫೀಲ್ ಮಾಡಿದ್ರಿ ನೀವು? ಹೆಂಗೆ ಫೀಲ್ ಆಯ್ತು ಅವಾಗ?
ಹಂಗಂದ್ರೆ ಏನು ಅಡ್ಮಿಷನ್ ಮಾಡ.
ಅಂದ್ರೆ ಹೆಂಗೆ ನಿಮ್ಮ ಅಪ್ಪರು ಕೂಡ ಬಂದಿದ್ದೆ ನಂಗೆ ಕೇಳತ್ತೀನಿ.
ಅಂದ್ರೆ ಅಡ್ಮಿಷನ್ ಮಾಡ್ಬೇಕಾದ್ರೆ ಅಲ್ಲಿ ಸರ್ ಜೊತೆ ಹೆಂಗೆ ಕಮ್ಯುನಿಕೇಟ್ ಮಾಡಿದ್ರೆ?
ಹಾಂ
ಅಂದ್ರೆ ನಾ ನಾ ಫಸ್ಟಿಗೆ ಅಡ್ಮಿಷನ್ ಮಾಡಕ್ಕೆ ಬಂದಿದ್ದಲ್ಲ, ನಮ್ಗೆ ಗೊತ್ತಿದ್ದಿತ್ತಲ್ಲ.
ಹಾಂ
ನಾನು ನಮ್ಮ ಚಿಕ್ಕಪ್ಪನ ಮಗನ ಜೊತೆ ಬಂದಿದ್ದೆ, ಅವನೆಲ್ಲ ಹೇಳ್ಕೊಟ್ಟು ಹೆಂಗೆ ಹೆಂಗೆ ಅಡ್ಮಿಷನ್ ಮಾಡಬೇಕು ಅಂದ್ರೆ ಅವ ಇದ್ದು ನನಗೆ ಹೆಲ್ಪ್ ಆಯಿತು.
ಹ್ಞೂ ನಾವು ಅಡ್ಮಿಷನ್ ಇಂಜಿನಿಯರಿಂಗ್ ಕಾಲೇಜಿಗೆ ಒಂದೇ ಸತ ಬಂದಿದ್ದು.
ಒಂದು
ಅವು ಬಂದು
ಅಲ್ಲೊಂದು ನಾನು ಒಂದೇ ಸರ್ತಿ ಬಂದೀನಿ ಅಂದ್ರೆ ಏನು ಫೀಲ್ ಮಾಡಿದ್ರಿ ಅಂತ. ಹಾಂ,
ಏನಿಲ್ಲ, ಅವು ಬಂದು ಹೇಳಾಕತ್ತಿದ್ದ ಹಂಗೆ ಮಾಡು, ಅದನ್ನು ತುಂಬು ಇದನ್ನು ತುಂಬು. ಮೊದಲ ಒಂದು ಸೆಟ್ ಜೆರಾಕ್ಸ್ ಹೇಳಿದರು, ಆಮೇಲೆ ಐದು ಸೆಟ್ ತೊಗೊಂಬರ್ಬೇಕಂದ್ರೆ ಮತ್ತು ಅಲ್ಲಿಂದ ಹೊರಗೆ ಬಂದು ಹೊರಗೆ ಬಂದು ಮಾಡಿಸ್ಕೊಂಡು ಮತ್ತೆ ವಾಪಸ್ ಹೋಗಿ ಕೊಡೋಣ. ಏ ಮ ಏ ಮೂರು ಸಾಕು ರೀ, ಮೂರು ಸಾಕು ಅಂತಾನೆ. ಆಮೇಲೆ ಅವ ಮತ್ತು ಏನು ಮಾಡೋದು, ಮತ್ತು ಫಾರ್ಮ್ ಗೀರ್ಮ್ ಕೊಟ್ಟರು ತುಂಬಿ ಲೇಟ್ ಆತಪ್ಪ ಅವತ್ತು ಅವನು.
ನೆಟ್ ಒಂದು ಮೂರು ನಾಲ್ಕು ತಾಸು ಹಿಡ್ದಿರ್ಬೇಕು ಅದು ಅಡ್ಮಿಷನ್.
ಹ್ಞೂ ಮಂದಿ ಒಂದೇಕ ನಾವು ಕಾಲೇಜಿಗೆ ಬಂದೆವು, ನಾವು ಹಿಂಗೆ ಜೆರಾಕ್ಸ್ ತಗೊಂಬರಕ್ಕೆ ಹೋಗ್ಯವು, ಮೂಕರು ಬಿಟ್ಟಾರ ಮಂದಿ.
ಫಸ್ಟ್ ಡೇ ಹೋಗಿರ್ತೀರಿ ನೋಡಿ ಕಾಲೇಜ್ಗೆ, ಅವಾಗ ಹೆಂಗೆ ಅನ್ಸಾಕತೈತೆ ನಿಮಗೆ?
ಹಾಂ, ಆಯ್ ಫಸ್ಟ್ ಡೇ ನಮ್ಗೆ ಇದಿತ್ತು, ಇಂಡಕ್ಷನ್ ಪ್ರೋಗ್ರಾಮ್ ಇತ್ತು.
ಇಂಡಕ್ಷನ್
ಏನು ಅದ ಅಲ್ಲ, ಖಾಲಿ ಕುಂಡ್ರೋದು ಬರೋದು.
ಕ್ಲಾಸ್ಗೆ ಹೋಗ್ಬೇಕಾದ್ರೆ ಹೆಂಗಿತ್ತು ಫಸ್ಟ್ ಡೇ?
ಏನು ಒಂದನೇ ಕ್ಲಾಸ್ ಹೊರ್ಗೆ ಹಾಕಿರೋ ನನ್ನ, ಒಂದನೇ ಕ್ಲಾಸ್ ಹೊರ್ಗೆ ಹಾಕಿರೋ.
ಯಾಕೆ ಯಾಕೆ ಹೊರಗೆ ಹಾಕಿದ್ರು ಯಾಕೆ ಹೊರಗೆ ಹಾಕಿದ್ರು?
ಏನಿಲ್ಲ, ನೋಟ್ಸ್ ತೊಗೊಂಬಂದಿದ್ದಂತವ ನಾ ಏನೂ ತಂದೆ ಇಲ್ಲ. ಏ ಒಂದನೇ ದಿವಸ ಅಲ್ಲ, ಈ ಎರಡನೇ ದಿವಸ ಎರಡನೇ ದಿವಸ
ಹ್ಞೂ ಹ್ಞೂ ಇದು ಗೊತ್ತೇನೋ ನನಗೆ ಫಸ್ಟ್ ದಿವ್ಸ ಹೋಗಿನಿ ನಾನು. ಫಸ್ಟ್ ಕ್ಯಾಟ್ ಸರ್ ಇದ್ರು, ಕ್ಯಾಟ್ ತೊಗೊಂಡ್ರೆ ಮುಂಜಾನೆ ತೊಗೊಂಡ್ರ ಎಲ್ಲ ಹೇಳಿಕೊಟ್ರು ಅವರು. ನಾ ಫಸ್ಟ್ ಟೈಮ್ ಬೆಂಗ್ಳೂರಿಗೆ ಬಂದು ಅವ್ರ ಕನ್ನಡ ಅರ್ಥ ಮಾಡ್ಕೋಬೇಕು. ಇವಾಗ ಇವಾಗ ಸ್ವಲ್ಪ ಬೆಂಗ್ಳೂರು ಕನ್ನಡ ಮಾತಾಡಿ ಮಾತಾಡ್ತೀನಿ, ತೊಂದರೆ ಇಲ್ಲ. ಅವಾಗಿದ್ರೆ ಅವ್ರು ಮಾತಾಡ್ಯಾರ, ಅವ್ರು ಹೇಳ್ಯಾರೆಲ್ಲ. ನಾ ನಮ್ಗೆ ಪಿ ಯುದ ಹೆಂಗಿತ್ತಪ್ಪ ಅಂದ್ರೆ ಸ್ವಲ್ಪ ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಹೇಳ್ಕೊಡ್ತೀವಿ. ನಮ್ಮ ಹಳ್ಳಿ ಜನ ಅಲ್ಲ, ನಮ್ಗೆ ಗೊತ್ತಾಗ ಸಮ ಕನ್ನಡ ಇಂಗ್ಲೀಷ್ ಹೇಳ್ಕೊಡ್ತೀವಿ. ಆ ಸರ್ ಬಂದ್ಬಿಟ್ಟು ಎಲ್ಲ ಇಂಗ್ಲೀಷ್ನಾಗ ಹೇಳ್ಯಾನ, ಮುಂಜಾನೆ ಹೇಳ್ಯಾನ. ಮಧ್ಯಾಹ್ನದಾಗ ಬಂದಕ್ಕೆ ನಾನು ನನ್ನ ಫ್ರೆಂಡ್ ಮಾತಾಡೋಕೆ ಕೂತಿ ಕ್ವಶನ್ ಕೇಳಿಬಿಟ್ಟ. ಫಸ್ಟ್ ಟೈಮ್ ಫಸ್ಟ್ ಡೇ ಮಧ್ಯಾಹ್ನ ಊಟ ಆದ್ಮೇಲೆ ಸ್ಟೇಜ್ ಮೇಲೆ ಕರೆದು ಕೆಸೈ ನಂದು ನೀನೇ ಬೇಕು,
ಏ ನೀ ಬಿಡುಪ್ಪ, ನಿಂದು ಅಸಹ್ಯ ಮಾಡ, ನಂದು ಕೇಳಿ ಹಣೆ ಬಾರ. ಫಸ್ಟ್ನೇ ಕ್ಯಾಡ್ ಹೇಳಿದ್ನವ, ಏನೇನೋ ಹೇಳ್ಯಾನ ಪೂರ ಒಂದೇ ದಿವ್ಸದಾಗ ಎಲ್ಲ ಪೂರ ಒಂದು ಚಾಪ್ಟರ್ ಮುಗಿಸ್ದಂಗೆ ಹೇಳ್ಬಿಟ್ಟಾನ ಎಲ್ಲ ಟಾಪಿಕ್ ಏನು ಬೇಸಿಕ್ ಗೀಸಿಕ್ ಎಲ್ಲ ಹೇಳ್ಬಿಟ್ಟಾನ.
ರೆಸ್ಪೆಕ್ಟ್ ಕೊಡ್ರಿ ಅವ್ರು ನೋಡಿದ್ರಂದ್ರೆ ವಿಡಿಯೋ.
ಹಾಂ ಅಲ್ಲ, ನಾ ಸೆಕೆಂಡ್ ಕ್ಲಾಸಿಗೆ ಹೋಗಿ ಕೂತೆಪ್ಪ.
ಇದ್ದಿದ್ದಂಗೆ ಮಾತಾಡತ್ತವಪ್ಪ ಅದಕ್ಕೆ.
ಅಲ್ಲಲ್ಲ, ನಾ ಸೆಕೆಂಡ್ ಕ್ಲಾಸಿಗೆ ಹೋಗಿ ಕೂತೆ, ಅವ ಏನೇನೋ ಹೇಳತ್ತಾನ, ನನಗೆ ಏನು ನೆನ್ಪು ಬರತ್ತಿಲ್ಲ, ನಂಗೆ ಗೊತ್ತೇ ಇಲ್ಲ. ಇದು ಬಾಜು ಕುಂತ ನೋಡ್ತೀನಿ, ಅವ ನನಗೆ ಹಚ್ಕೊಳತ್ತಿಲ್ಲ ನಾ ಮಾತಾಡೋದಕ್ಕವ. ಇವ ಏನು ಹೇಳತ್ತಾನೋ ಅವ್ರು ಅಂತ ನಾ ಅಂತೀನಿ. ಅವ ಏ ಮಚ್ಚ ನೀ ಇವ್ನು ಅವನಂತ ಯಾವ ಇವಂಗಂತವ ಪೂರಾ ಗಾಬರಿ ಆಗ್ಬಿಟ್ಟಾನವ. ಅವ್ನು ಅವನಂದ್ರೆ ಏನು ದೊಡ್ಡ ಬೈಗಳನ್ನೋರ್ಗತೆ.
ಅದು ಸ್ಟಾರ್ಟಿಂಗ್
ಇಲ್ಲ ಇಲ್ಲ, ಇನ್ನೊಂದು
ಅವ
ಅಲ್ಲ ಅವಾಗ
ಇನ್ನೊಂದು
ಬಂದು ನೋಡಿದ್ನಪ್ಪ, ನಾ ಸುಮ್ಮ ಸಿ ಪೆನ್ ತೊಗೊಂಡಿಗೆ ಸಾಕಾತಿದ್ದೆ. ನಿನ್ನ ಸೀಸ್ ಕಡ್ಡಿ ಎಲ್ಲೈತಿ, ರೋಲರ್ ಸ್ಕೇಲ್ ಎಲ್ಲೈತಿ, ರಬ್ಬರ್ ಎಲ್ಲೈತಿ, ಟೂ ಬಿ ಟೂ ಕೆ ಯಾವ ಯಾವ ಪೆನ್ಸಿಲ್ ಅದಾವ ಎಲ್ಲದಾವ ಅಂತಂದಪ್ಪ ಅವ. ಸರ್ ನಾ ಇದೇ ಫಸ್ಟ್ ಕ್ಲಾಸ್ ರೀ ಅಂತಂದೆ. ನಡಿ ಹೊರಗೆ ನೀ ಅಂದಪ್ಪ ಅವ.
ನಾವು ಇವ್ ನಾವು ಅಲ್ಲಿ ಯೂಸ್ ಮಾಡಿದ್ದಟ್ಟ ಎಪ್ಸರ ತಗೋರಿ, ಐದು ಮಾರ್ಕ್ಸ್
ಏ
ಒಂದು ಪೆನ್ಸಿಲ್ ಮುಗೀತ.
ಎಕ್ಸ್ಟ್ರಾ ತಗೋರಿ ಅಟ್ಟ ಅಂತೇಳಿ.
ಅಲ್ಲ ಅದು ಆತಪ್ಪ. ಮತ್ತೆ ಕೇಳಿದೆ ನಮ್ಮ ದೋಸ್ತಿಗೆ ಎಲ್ಲಿ ತರ್ಬೇಕಂತೇಳಿ. ಅವ ಮುಂದೆ ನಡಿಪ್ಪ ಅಲ್ಲಿ ಇದು ಐತಿ ನೋಡಲ್ಲಿ ಬುಕ್ ಸ್ಟಾಲ್ನಾಗ ನಡಿ ಅಂದ. ಮತ್ತು ಅದೇ ಫಸ್ಟ್ ಕ್ಲಾಸ್ ಹೊರಗೆ ನಾವು ಹೊರಗಂತೆ ಹೊರಗೆ ಬಂದು
ಒಟ್ಟು ಮೂರು ಜನ ಫಸ್ಟ್ ಕ್ಲಾಸ್ ಏನೋ ಒಂದು ಫಸ್ಟ್ ಡೇದಾಗೆ ಏನೋ ಒಂದು
ಅದೇ ಮತ್ತು ಅದ್ರೊಳಗೆ ನಂದು ಇನ್ನೊಂದು ಸ್ಪೆಷಲಪ್ಪ, ನಾ ಒಬ್ಬ ಹೊರಗೆ ಬರೋದಲ್ಲಿ ನನ್ನ ಬಾಜುನ ಹೊರಗೆ ಕರ್ಕೊಂಬಂದಿದ್ದೆ. ನನ್ನ ನನ್ನ ಸಿಟ್ಟೆಲ್ಲ ಅವನ ಮೇಲೆ ಹಾಕಿ ಸಿಟ್ಟು ಹೊರಗೆ ಸಿಟ್ಟು ಮೇಲೆ ಹಾಕಿ ಕಳ್ಸಿದ. ಆಮೇಲಿಂದ ನನ್ನ ಬಾಜುನ ಕುಂಡ್ರದ್ ಬಿಟ್ಟವ. ಒಂದು ಸೆಮ್ ಪೂರ ನನ್ನ ಬಾಜುನ ಕುಂಡ್ರಲಿಲ್ಲ ಅವ. ಎಲ್ಲರ ಕಂಡಿಲ್ಲ ದೂರ.
ಫಸ್ಟ್ ಇಯರ್ ಅಂದ್ರೆ ಮುಗಿಸಿದ್ರೆ ನಮ್ಮ ನಮ್ಮ ಉತ್ತರ ಕರ್ನಾಟಕ ಬೈಗಳ ಇರ್ತೈತಲ್ಲ, ಬೈದಿರ್ತಾರೆ ಆಲ್ಮೋಸ್ಟ್ ಅಲ್ಲೆಲ್ಲ ಬೈದಾಡ್ತೀರಿ.
ಇದೇ ಪೂರ
ಬೆಂಗಳೂರದವ್ರು ಕೇಳ್ದಾಕ ಯಾವ ಇತ್ತು ಅಂದ್ರೆ ಅವ್ರ ಮುಖದಾಗ ಯಾವ ಥರ ಎಕ್ಸ್ಪ್ರೆಷನ್ಸ್ ಇತ್ತು
ಅವ್ರು ಪಟ್ಟನೆ ಹೆಂಗೆ ನೋಡ್ತಾರಪ್ಪ ಅಂದ್ರೆ ನಾವೀಗ ಬೈದು ಕೂಡಣ ಯಪ್ಪು ಏನು ಮಾತಾಡ್ತಾರೋ ಏನು ಹುಚ್ಚು ಇವ್ರ ಮನ್ಯಾಗ ಏನು ಅನ್ನಂಗಿಲ್ಲ ಹಂಗಿಲ್ಲ.
ಹಾಂ ಏನು ಹಂಗೆ.
ನಾವು ಅವ್ರಿಗೆ ಏನು ಗೊತ್ತೈತೆ, ನಾವು ಮನ್ಯಾಗ ಸಮೇತ ಹಂಗೆ ಮಾತಾಡ್ತೇವೆ. ಇದು ಎಲ್ಲ ಹಂಗೆ ಇನ್ಬಿಲ್ಟ್ ಅದು ಎಲ್ಲ, ಯಾವ ನಾವು ಹೊರಗೆ ಬಂದು ಹಾಕೊಂಡಿದ್ದಲ್ಲ, ಅದು ಇನ್ಬಿಲ್ಟ್ ಪೂರ. ನಮ್ಮ ಮನ್ಯಾಗ ನಮ್ಮ ಊರಾಗ ಸಣ್ಣ ಹುಡುಗರು ಮಾತಾಡ್ತಾವೆ ಪೂರ. ನೀ ಆಟ ಆಡಕ್ಕೆ ಹೋಗೋರು ಕೂಡ ನೀ ಏನಾರ ಸ್ವಲ್ಪ ಇದು ಮಾಡಿ ನೀ ಮಾಡ್ತೀಯ ನೀ ನಾವು ಅಂತಾರ ಅವ್ರು ಸೀದಾ.
ನಿಮ್ಮ
ನಾವೇನು ಇಲ್ಲಿ ಬೆಂಗ್ಳೂರಿಗೆ ಬಂದು ನಾವೇನು ಬೈದು ಬಿಟ್ಟಿಲ್ಲಪ್ಪ. ಅವ್ರೇನು ಮಾತಾಡಿದ್ರೆ ಮಾತಾಡಿ, ಇಲ್ಲಿಕಂದ್ರೆ ಹೋಗೋ ಮಾರ ಎಲ್ಲ ಈ ಕರೆ.
ಆದ್ರೆ ಕಡಿಮೆ ಮಾಡ್ಯಾವ ಒಟ್ಟ, ಬೈಯೋದು ಕಡಿಮೆ ಮಾಡ್ಯಾವ, ಬೈದು ಬಿಟ್ಟಿಲ್ಲ.
ಕಡೆ
ಏ ನಮ್ದು ರೂಮೇಟ್ಗೆ ಯಾರು ಹಿಂಗೆ ಸೇರಾರಲ್ಲ ನಮ್ಮ ಕೂಡ, ಬೇಕಾದವ್ರು ಇಲ್ಲ, ನಮ್ಮ ಉತ್ತರ ಕರ್ನಾಟಕದಿನ ಮಾತಾಡತ್ತಾರ ಪೂರ ನಮ್ಮ ಕೂಡ ಸೇರಿದ್ರಂದ್ರೆ. ಫಸ್ಟಿಗೆ ಅವ ಇವರು ಕ ಮಂಗ್ಳೂರ್ದವರು, ಅವ್ರ ಕಡೆ ಮಂಗ ಅಂದ್ರೆ ಹೊಲಸು ಬೈಗಳು ಅಂತದು.
ಹಾಂ
ನನ್ನ ಕೂಡ ಒಬ್ಬ ಸೇರಿದ ಮಂಗ್ಳೂರವ, ಹೆಚ್ಕಡೆ ರೂಮ್ದ ಅದಾನ, ಎಲ್ಲ ಮಾತಾಡ್ತಾನೆ ಈಗ ನನ್ನ ಜೋಡಿ ಸೇರಿ. ನಾನ ಕಂಬ ಐತಿ ನಾವು ಹೆಚ್ಚಿಗೆ ಬರ್ತಾನೆ ಈಗ ನನ್ನ ಕೂಡ ಸೇರಿ. ಅದೊಂದು ಭಾರಿ ಒಳ್ಳೆ ಕೆಲಸ ಮಾಡೋಣ.
ಸಹವಾಸ ದೋಷ.
ಹಾಂ
ನಮ್ಮ ರೂಮ್ದವ್ರು ಅಂತೂ ಎಲ್ಲ ಉತ್ತರ ಕರ್ನಾಟಕದವ್ರು, ಹೇಳೋದೇ ಬೇಡ, ಗೊತ್ತಾತಲ್ಲ ಮುಂದೆ ನಾವು ನಡ ಅದು ಹಂಗೆ ಚಾಲೋ ನಾವು.
ಅದೇ ನಂಗೆ ಹಂಗೆ ನಾವು ಇನ್ನೊಂದು ಹೇಳ ಬೈಗಳ ಬೈಯುದಪ್ಪ ಅಂತಂತಂದ್ರೆ ನಿನ್ನ ಮ್ಯಾಲ ಸಿಟ್ಟು ಇಟ್ಕೊಂಡೆ ಬೈಯುದಲ್ಲದು. ಅದ್ರೊಳಗೆ ಈಗ ನೋಡ ನಮ್ಮ ದೋಸ್ತಿಗೆ ನಾವು ಪಟ್ಟಣ ಯಾವಂಗಾರ ಯಾಕೋ ಹಂಗೆ ಆರಾಮದ್ಯಾ ಅಂತಂದ್ಬಿಟ್ರೆ ಅವ ಪೂರಾ ಮನ್ಷಿ ಯಾಕನವ, ಯಾಕ್ಲೇ ನಿನಗೆ ಏನ್ರ ಮಾಡಿದ್ನ್ಯಾನ ನಾನು, ಹಿಂಗೆ ಯಾಕೆ ಮಾತಾಡತ್ತೀನಿ, ಏನರ ಮಾಡಿದ್ರೆ ಹೇಳು, ತಪ್ಪು ಗಿಪ್ಪು ಮಾಡಿದ್ರೆ ಹೇಳು, ಕಾಂಪ್ರಮೈಸ್ ಆಗೋ ಅಂತ.
ಅದೊಂದು ಇಮೋಷನ್ ಅದು, ಬೈಲಿಲ್ಲ ಅಂದ್ರೆ.
ಅಣ್ಣ ಆದ್ರೆ ನಾವು ಸೀದಾ
ನಮ್ಮ ಕಡೆ ಅಟ್ಯಾಚ್ಮೆಂಟು ಈ ಈ ಕಡೆಯವ್ರು ಹೆಂಗೆ ಅನ್ಕೊಂಡ್ಬಿಡ್ತಾರ, ಏ ಬರೇ
ಹಾಂ
ಅಲ್ಲ ಇಲ್ಲಿ ಕೇಳಿ ನಮ್ಮ ದೋಸ್ತಗೆ ಹಚ್ಕೆ ಯಾಕೆ ಪಾಸ್ ಒಳಮ ಹೆಂಗೆ ಆರಾಮದಿಲ್ಲ ಅಂತ.
ಬೈದಾಡ್ತಾರಪ್ಪ,
ಹಾಂ ಆರಾಮದಿಲ್ಲ ನೀ ಮುಖದಾಗ ಕಳೆ ಬಂತು ಹಂಗೆ ಒಂದು ಸಲ, ಏಯ್ ನಮ್ಮ ದೋಸ್ತ ಅನ್ಪ ಅಂತೇಳಿ ಹಂಗೆ ಬೈಯುದಂದ್ರಲ್ಲ, it's emotion ನಮ್ಮ ದೋಸ್ತರಿಗೆ.
ಬೈದು ಬಿಟ್ಟ ಅವನ್. ಈಗ ಬೈಲೇ ಮಾತಾಡಿಸಿರ ಯಾಕಲೇ ಬೈಯೋದ ಈಗ ಬಿಟ್ಟಿ ಗಿಟ್ಟಿ ಅನ್ನೋದು ಕೇಳ್ದಾರ ನಮ್ಮ ಮನೆ. ಈಗ ಹುಡುಗರು ಫೋನ್ ಹಚ್ಚಿರ್ತಾವ, ಅವಾಗ ಫೋನ್ ಹಚ್ಚಾಗೆಲ್ಲ ಯಾಕೆ ಅವ್ರು ಬಂದೇ ಇಲ್ಲ ಮನಿಗೆ ನಿನಗೆ ಹಂಗಂತ ಬೈತಿದ್ದು. ಈಗೇನಿಲ್ಲ, ಯಾಕಲೇ ಮನೆ ಕಡೆ ಬಂದಿಲ್ಲ ಅಂದ್ರೆ ಏನು ಲೇ ಬೈಯುದಿಲ್ಲ ಬಿಟ್ಟು ಅಲ್ಲಿ ಮಾರ್ಯ ನೀ ಬೆಂಗ್ಳೂರಿಗೆ ಹೋಗಿ ಅಂತಾರ ಬೈ.
ಬೆಂಗ್ಳೂರಿಗೆ ಹೋಗಿ ಚೇಂಜ್ ಆಗಿದ್ಯಪ್ಪ ಅಂತ.
ಹ್ಞೂ ಏನೇನು ಮಾಡ್ತೀಯ ಬೆಂಗ್ಳೂರಾಗ ಇದ್ದರೂ ಒಂದಂತಾರು, ಅಲ್ಲಿದ್ದರೂ ಒಂದಂತಾರು, ಏನು ಮಾಡ್ತೀವಿ
ಇಲ್ಲಿ ಸರ್ಗಳ ಬಗ್ಗೆ ಏನಂತೀರಿ ನೀವು, ಇಂಜಿನಿಯರಿಂಗ್ ಕಾಲೇಜ್ ಸರ್ಗಳ ಬಗ್ಗೆ?
ದೋಸ್ತ? ಇದನ್ನೆಲ್ಲ ಕೇಳಕ್ಕೆ ಹೋಗ್ಬೇಡ.
ಇನ್ನು ಮೂರು ವರ್ಷ ಇರೋರಿದ್ದೆ ಅಂತಂದು
ಹಾಂ ಇರೋದು ಈಗ ನನ್ಗೆ
ಅವನವನು ಫಸ್ಟ್ ಸೆಮ್ದಾಗ ಅಟೆಂಡೆನ್ಸ್ ಕಡಿಮೆ ಕೊಟ್ಬಿಟ್ಟಿದ್ದ, ಜೋಡಿನ ಜಗಳ ತೆಗ್ದನಂತ ಅವನೇ ಹಿಡಿದು
ಅಷ್ಟೆ.
ಕಷ್ಟ.
ಹಾಂ
ಹಾಂ, ಅಟೆಂಡೆನ್ಸ್ ಶಾರ್ಟೇಜ್ ಹಾಕಿದ್ದಪ್ಪ. ಆಕಿ ಒಂದು ಹುಡುಗಿ ಅದಾಳು, ಆಕಿನ ನಾ ಕ್ಲಾಸ್ದಾಗ ನೋಡೇ ಇಲ್ಲ.
ಹ್ಞೂ
ಹಾಂ, ಆಕಿದು ನನಗಿಂತ ಹೆಚ್ಚಿಗೆ ಹಾಕ್ಬಿಟ್ಟಾನ, ನಂಗೆ ಆಕಿಗಿಂತ ಕಡಿಮೆ ಹಾಕ್ಯಾನ. ನಾನು ಗಾಬರಿಯಪ್ಪ ಅವನು, ಯಾ ಈಕಿ ಯಾವಾಗಿರು ಬಂದೇ ಇಲ್ಲ, ಈಕಿಗೆ ಹಾಕ್ಯಾನ ನನಗೆ ಹಾಕಿಲ್ಲ ಅಂತೇಳಿ ಅವನು ಹೋದಿ ಹೋಗಿ, ಸರ್ ಇದು ಯಾಕೋ ಅಟೆಂಡೆನ್ಸ್ ಕಡಿಮೆ ಆಗೈತೆ, ಏನೋ ತಪ್ಪಾಗೈತೆ ನೋಡ್ರಿ ಅಂದ್ರೆ, ಏ ಇಲ್ಲಪ್ಪ ನೀ ಎಟ್ ಬಂದು ಅಟ್ ಹಾಕಿ ನಾನು.
ಇಲ್ಲೋ ಅವ್ರಿಗೆ ಎಲ್ಲಿ ಹೋದ್ರು ಒಂಥರ ಹಿಂಗೆ ಫುಲ್ ಏನು ಫ್ರೀ ಇದ್ದಂಗೆ. ಬಸ್ನಾಗಂತೂ ಫ್ರೀ, ಅಲ್ಲಿ ಅಟ್ ಕ್ಲಾಸಿಗೆ ಬರಲಿಲ್ಲ ಅಂದರೂ ಅಟೆಂಡೆನ್ಸ್ ಕೊಡ್ತಾರೆ, ಬರಲಿಲ್ಲ ಅಂದರೂ ಮಾರ್ಕ್ಸ್ ಕೊಡ್ತಾರೆ.
ಹಾಂ,
ಎಕ್ಸಾಮ್ದಾಗ ನಮಗೆ ಚೆಕ್ ಮಾಡ್ತಾರಪ್ಪ, ಹಿಂಗೆ ಹದಿನೈದು ನಿಮಿಷ ಚೆಕ್ ಮಾಡ್ತಾರೆ. ಮೊನ್ನೆ ಯಾರೋ ನನ್ನ ಫ್ರೆಂಡ್ ಹೇಳಕತ್ತಿದ್ದ, ಮೊಬೈಲ್ ಹಿಡ್ಕೊಂಡು ಬರಕತ್ತಾಳಂತ. ಹಾಂ ಹಾಂ ಏನಿಲ್ಲ.
ಏ ಹುಡುಗಿಯರಿಗೆ ಯಾರು ಚೆಕ್ ಮಾಡ್ತಾರೆ ಬೈ?
ಚೆಕ್ ಮಾಡಿ ಅಷ್ಟು.
ಹುಡುಗಿಯರಿಗೆ ಏನು ಚೆಕ್ ಮಾಡಂಗಿಲ್ಲ, ಎಲ್ಲಿ ಚೆಕ್ ಮಾಡ್ತಾರೆ?
ಟೆಂತ್ದಾಗ ಹಿಂಗೆ ನನ್ನ ಟೆಂತ್ದಾಗ ನಾವು ಏನು ಎಕ್ಸಾಮ್ ಬರೆಯಕತ್ತೀನಿಲ್ಲ, ನಂದು ಬೆಂಚ್ ಹಿಂದೆ ಐತಿ.
ಹ್ಞೂ
ಅಂದ್ರೆ ಫಸ್ಟ್ ಈ ಕಡೆ ಒಂದು ರೋ ಬರ್ತದೆ, ಗಾಡಿ ಕಡೆ ಒಂದು ರೋ ಇತ್ತ. ಒಂದು ಐದನೇ ಬ್ರಾಂಚ್ ನನ್ನ ಹಂಗೆ ನಂದು ಐತಿ, ನಾಲ್ಕನೇ ಬ್ರಾಂಚ್ ಐತಿ, ಆಕಿಂದು ಗಾಡಿ ಕಡೆ ಐತಿ. ಆಕಿ ಗಾಡಿ ಕಡೆ ಕೂತು ಬರೆಯಕತ್ತಾಳ. ಸರ್ ಅಬ್ಬ ಅಂತ ಫಸ್ಟಿಗೆ ಅಂದ್ರೆ ಸ್ವಲ್ಪ ಎಲ್ಲ ನಮ್ಮ ಮೊದಲು ಮೊದಲೆಲ್ಲ ಫೇಲ್ ಇದೇನು ಕಾಪಿ ಮಾಡ್ತಿದ್ರಲ್ಲ, ಕಾಪಿ ಮಾಡಕ್ಕೆ ಸರ್ ಅಂದ, ತೆಗೀರಿ ಬರ್ರಿ ಪಟ್ಕನೆ ಸ್ಕ್ವಾಡ್ ಬರೋಡ್ಗೆ ಅಂತಂದ. ಆಕಿ ತ ಏನು ಏಟು ತೆಗ್ದಿರ್ಬೇಕು ಹೇಳಿ ಕಾಪಿ ಬುಕ್ ತೆಗೆದಳು.
ಹಾಂ,
ಬುಕ್ ಅಂದ್ರೆ ಇದು ಕಾಲೇಜ್ ಹೈಸ್ಕೂಲ್ ಹೈಸ್ಕೂಲ್ದಾಗ ಕೊಟ್ಟಿರಲ್ಲ,
ಎಲ್ಲಿ ಇಟ್ಕೊಂಬಂದೇಳಿ ಅಂದೆ.
ಹಾಂ ಎಲ್ಲ
ಮಗ್ಲು ಕ್ಯಾರಿ ಬ್ಯಾಗ್ ಇಟ್ಟಾಳ ಆಕಿ ಬ್ರೆಂಚ್ ಮಗ್ಲಕ್ಕ.
ಹಾಂ ಹಾಂ ಹಾಂ,
ತೆಗಿ ಅಣ್ಣ ಹಂಗೆ ನೋಟ್ಸ್ ತೆಗೆದ್ಬಿಟ್ಲದು. ತೆಗೆದ್ಬಿಟ್ಟು ಹಾಗೆ ಸರ್ ಮಗ್ಲಿಗೆ ನಿಂತಾನೆ, ಶಾಕ್ ಆಗಿಬಿಟ್ಟವ. ನಾನು ತೆಗೆದು ಬರಿ ಅಂತಂದ್ರೆ ಆದ್ರೆ ಈ ರೇಂಜಿಗಲ್ಲ
ಹಾಗೆ ಇಲ್ಲ, ಗ್ರ್ಯಾಂಟೆಡ್ ಆಗಿ
ಬುಕ್
ಅವ ಸರ್ ಫಸ್ಟಿಗೆ.
ತೊಗೊಂಬಿಟ್ಟಾಳ ಆಕಿ ಸೀದಾ.
ಬಿಟ್ಟು ನಮ್ದು ಟೆಂತ್ ಇದ್ದಾಗ ಏನು ಕೇಳ್ತಿ ಬಾಳೆ, ನಾವು ಏನೋ ಮಾಡ್ಬೇಕಂತ ಹೋಗಿದ್ದು, ಆಫೀಸ್ ಬಾಜುನ ಕ್ಲಾಸ್ ಬಿದ್ದುಬಿಟ್ಟದ, ಏನು ಮಾಡ್ತಿ? ಎಲ್ಲಿ ಹಿಂದೊಳಗೆ ಹಿಂದೊಳಗೆ ಏನು ಹಿಂದೆ ಯಾರಿಲ್ಲ, ಹಿಂದವ್ರಿಗೂ ತೋರಿಸ್ಬೇಕು ನಾವ. ಏ ಆದ್ರೆ ಮತ್ತೆ
ಏ ಎಲ್ಲ ನಾ ಟೆಂತ್ ಬರೆಯೋ ಹೊತ್ನ್ಯಾಗ ಕೋವಿಡ್ ಇತ್ತದ.
ಹ್ಞೂ
ನಮ್ದು ನನ್ನ ಹೆಸರು ಸುಮಿತ್ ಅಲ್ಲ, ನನ್ನ ಹಿಂದೆಲ್ಲ ಸುಮಿತ್, ಸುಷ್ಮಾ, ಸುನಿಲ್ ಹಿಂಗೆಲ್ಲ ಹಿಂಗೆ ಒಟ್ಟು ಸೂದಾಗಿದ್ರಪ್ಪ.
ಹ್ಞೂ ಹ್ಞೂ
ಹಂಗೆ ನಮ್ಮ ದೋಸ್ತ್ ಇನ್ನೊಬ್ಬ ಇದ್ದ ಸೂದ, ಅವ್ನ ಹೆಸರು ತೊಗೊಳಂಗಿಲ್ಲ ಪಾಪ, ಮತ್ತೆ ನೋಡಿದ್ರೆ ಮನ್ಸಿಗೆ ಹೋಗ್ಯಾನ ಅಂತೀನವ. ಅವ್ನು ಕೊರೋನಾ ಬಂದಿದ್ದಿಲ್ಲ, ಅವ್ರ ಮನೆ ಬಾಜು ಇದ್ದವ್ನು ಕೊರೋನಾ ಬಂದಿತ್ತು. ಅವ ಬಂದಪ್ಪ, ಅವರು ಸೀದಾ ಎಲ್ಲರೂ ಅವರು ಮೆಡಿಕಲ್ ಕಿಟ್ದವ್ರು ಹಿಂಗೆಲ್ಲ ಅದೊಂದು ಕೋಟ್ ಇತ್ತು ನೋಡು, ಹಿಂಗೆ ಗ್ಲಾಸ್ ಇಷ್ಟು ಪೂರ ಅದು ಒಂದು ಸಲ ಯೂಸ್ ಮಾಡಿ ಹಿಂಗೆ ಹೋಗಿ ಬಿಡೋದು ಅಂತ ಇತ್ತಪ್ಪ.
ಹ್ಞೂ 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 ಹ್ಞೂ
ಅಂಥವ್ರೊಂದು ನಾಲ್ಕೈದು ಮಂದಿ ಬಂದ್ರಪ್ಪ. ಏಯ್ ಅವ್ನ ಹೆಸರು ಓದಿದ್ರು, ಎಲ್ಲದನು ಎಲ್ಲದನ ಎಲ್ಲದನ ಅಂತೇಳಿ. ಅವ ಹಿಂಗೆ ಬರ್ಯಾಕತ್ತಾನ, ಅವ ಏನೂ ಬರೆಯಲ್ಲ ಏನ, ಅವ ಹಿಂಗೆ ಅವ್ನ ಹೆಸರು ಗಾಬರಿ ಬಿಟ್ಟು ನಾವು ಏ ಎಲ್ಲಿ ಸಿ ಸಿ ಕ್ಯಾಮ್ರಾ ನೋಡಿದ್ರೆ ಏನು ನಾನು ಹಂಗಂತೆ ಪೂರ ಬಂದಪ್ಪ. ಸರಿ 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 ಎಲ್ಲರೂ ದೋಸ್ತ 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 ಕೊರೋನಾ ಆಯ್ತು ಕೊರೋನಾ ಆಯ್ತು. ಅವ್ನು ಬಂದೇ ಇಲ್ಲದು, ಅವ್ರ ಮನೆ ಬಾಜುದಂಗೆ ಬಂದತಿ.
ಇವಂಗೆ ಬಂದವ್ರ ಗತೆ ಮಾಡಿ ಸರಿ ಸರ್ ದೂಸರ ದೂಸರ ಏನೋ ಒಂದು ಆಗೈತಪ್ಪ ಈಗ ಅವ್ನು ಕುಷ್ಠ ರೋಗ ಬಂತಿ ಮುಟ್ಬೇಡ್ರಿ ಮುಟ್ಬೇಡ್ರಿ ಸರಿ ತರಲ್ಲ ಹಂಗೆ ಪೂರಪ್ಪ ನಾಲ್ಕು ಮಂದಿ ಹಂಗೆ ಚೈನ್ ಕಟ್ಕೊಂಡಾರ ಹಿಂಗೆ ನಾಲ್ಕು ಮಂದಿ ಅವ್ನು ನಡು ಹಾಕ್ಯಾರ ಸರಿ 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 ಅಂತ ಎಲ್ಲರೂ ಸಸ್ಕೊತ ಬಂದ್ಬಿಟ್ರಪ್ಪ. ಹಿಂಗೆ ನಾವು ಒಳಗೆ ಕುಂತ್ಕೊಂಡು ನಾ ಕುಂತೀನಿ ನಾ ಪೂರ ತಂಡ ಹೊಡೆದಪ್ಪ ಅವನು ಏನು ಈ ಪರಿ ಮಾಡತ್ತಾರಪ್ಪ ಇವಂಗ ಅಂತೇಳಿ. ಅವ ಹೋಗೋಣ ಸ್ಯಾನಿಟೈಸರ್ ಹೆಂಗೆ ಗೊತ್ತೇನೋ ಪೆಟ್ರೋಲ್ ಪಂಪ್ನ ಸ್ಯಾನಿಟೈಸರ್ ತಂದಾರ ಸುರ್ರ ಅಂತ ಹೊಡೆದ್ರಪ್ಪ. ಹೇಳ್ತೀನಿ ರೂಮಿಗೆಲ್ಲ ಅವ್ನು ನನ್ನ ಪೇಪರ್ ತೊಗೊಂಡ್ಬಿಟ್ಟೈತೆ ಪೂರ ಪೇಪರ್ ತೋಗೈತು.
ಪೇಪರ್ ತೊಯ್ತು.
ಪೆಟ್ರೋಲ್ ಪಂಪ್ನಾಗ ಹೆಂಗೆ ಬರ್ತದೆ ಪ್ರೆಷರ್ ಸುರ್ರ ಅಂತ ಹಿಂಗೆ ಹಿಂಗೆ ಮ್ಯಾಗ ಹೊಡಾತಾರ. ಅವ ಕುಂತು ಬೆಂಚಿಗಂತೂ ಕಲಾಸ್ ನೆನೆಸೇ ಬಿಟ್ರ ಅದನ್ನು ಸ್ಯಾನಿಟೈಸರ್ದಾಗೆ ಮುಳುಗಿಸ್ಬಿಟ್ಟಾರ ಅದನ್ನು ಪೂರ ಬೆಂಚ್ ತಳಗ ಮ್ಯಾ ಅದಕ್ಕೆ ಚಂದ ಪೇಂಟ್ ಹೊಡೆದಾರ ಗೊತ್ತಿಲ್ಲ, ಚಂದ ಸ್ಯಾನಿಟೈಸರ್ ಹೊಡೆದ್ಬಿಟ್ರಪ್ಪ ಅದಕ್ಕೆ ಪೂರ. ಏ ಸರಿ ಎಲ್ಲರಿಗೂ ಕೈ ನೀವು ಕೈ ಹಿಡ್ರಿ ಹಿಂಗೆ ಅದು ಕೈ ಹಿಡ್ದೆ ಹಿಂಗೆ ಸ್ಯಾನಿಟೈಸರ್ ಅದು ಹಿಂಗೆ ಪೂರ ಪೆಟ್ರೋಲ್ ಪಂಪ್ ಪೂರ ಪ್ರೆಷರ್ ಐತಿ ಹಿಂಗೆ ಪೂರ ಅಗಲ್ ಮ್ಯಾಗ್ಬಿಟ್ಟನ ಹಿಂಗೆ ಪೂರ ಹಿಂಗೆ ಹಿಡಿದಪ್ಪ ಕೈ ಹೊಟ್ಟತೈತೆ ಹಿಂಗೆ ಪೇಪರ್ ಎಲ್ಲ ಕಡೆ ಹೊಡೆದು ಪೇಪರ್ ತೊಗೊಂಡ್ಬಿಟ್ಟಂದು ಅರ್ಧ ರೂಪಾಯಿ ಪೇಪರ್ ಒಣಸ್ಯಾನ ಹಿಂಗೆ ಹಿಂಗೆ ಮಾಡಿ ಅದು ಸ್ಯಾನಿಟೈಸರ್ ಹೊಲ್ಟಲ್ಲಿ ಜಲ್ದಿ ಜಲ್ದಿ ಇದಾಕೈತೆ ಅಂತ ಹೇಳಿ ಪೇಪರ್ ಒಣಗ್ತಪ್ಪ ಪೂರ ಒಣಗನ್. ನಾ ಮನೆಗೆ ಹೋದೆ, ನಮ್ಮ ಅಣ್ಣ ಗೊತ್ತಿತ್ತು, ನಮ್ಮ ಅಣ್ಣ ಬಂದಿದ್ದ ನನ್ನ ಕೂಡ. ಹಿಂಗೆ ಸುಮಾರು ಕ್ಲಾಸ್ನಾಗ ಬಂತಂತದ್ದು ಕೊರೋನಾ ಅಂದಪ್ಪ. ನಮ್ಮ ಮನ್ಯಾಗ ಜಳಕ ಮಾಡಿ ನಡೀನಿ ಅಂದ್ರಪ್ಪ. ಮೊದಲಿಗೆ ಜಳಕ ಮಾಡಿದೆ ಎಲ್ಲ ಮಾಡಿದೆ, ಅದ ಮರ್ಬಿ ಬೇರೆ ಕಡೆನೇ ಇಟ್ರಪ್ಪ. ನಾ ಅಂದೆ ನನಗೆ ಬಂದಿಲ್ಲ, ಅವ್ನ್ ಬಂದ ಅವಂಗೂ ಬಂದಿಲ್ಲದು, ಅವ್ರ ಮನೆ ಬಾಜುದ ಅವಂಗೆ ಬಂದದ.
ಅವ್ರ ಮನೆ ಬಾಜು ಹಾಂ
ಅಲ್ಲಿ ನೋಡಿದ್ರೆ ಅವಂಗ ಬಂದರ್ಗತೆ ಮಾಡಿದ್ರೆ ನಮ್ಮ ಮನೆ ನನಗೆ ಬಂದರ್ಗತೆ ಮಾಡ್ಯಾರಪ್ಪ. ಆತ್ ನಡಿ ಅಂತೆ ಊಟಕ್ಕೆ ಕುಂದಿಸಿರಪ್ಪ ಪಡ್ಸಾಲೆ. ನಾ ಯಾವಾಗ ಅಡ್ಗೆ ಮನ್ಯಾಗ ಹೋಗಿ ಅಲ್ಲೆಲ್ಲ ಅಡ್ಗೆ ಮನ್ಯಾಗ ಹೋಗಿ ಮಾಡ್ತಿದ್ದೆ ನಾ ಎಲ್ಲಿಗೆ ಎಲ್ಲರೂ ಹೋಗಿ ಒಟ್ಟು ಹಿಂಗೆ ಗೊತ್ತಿಲ್ಲ.
ಸಪ್ರೇಟ್ ಸಪ್ರೇಟ್ ಕುಂದ್ರಿಸೇನ
ಟಿ ವಿ ಮುಂದಾರ ಟಿ ವಿ ಮುಂದೆ ಹೋಗಿ ಕುಂತು ಒಟ್ಟು ತಿನ್ನವ. ನಮ್ಮ ಮನ್ಯಾಗ ಮಮ್ಮಿ ಕುಂದ್ರ ಹಾಲ್ನಾಗ ಅಂದ್ಲಪ್ಪ ಕುಂತು ಹಿಂಗೆ ಬರೋಣ ಹಿಂಗೆ ತಾಟ್ ಹಿಂಗೆ ಪಟ್ಟನ ಹಿಂಗೆ ಸರ್ಸ್ ಬಿಡ್ಬೇಕ ಡರ್ರ ಅಂತ ಬಂತಪ್ಪ. ಏನಿದು ಅವನು ಅವನು ಎಲ್ಲೇ ಬಂದಿಲ್ಲಪ್ಪ ನಾನು ಪೂರಾ ಅವನು ಅವನು ಇಲ್ಲ. ಅದು ಅವಾಗ ಹಂಗೆ ಇತ್ತದು ನಮ್ಮ ಅಲ್ಲ
ಇಲ್ಲ ಅಂಜಿಕೆ ಇತ್ತು ನಮ್ಮ ಅತ್ತಿಗೆ, ಅಂಜಿಕೆ ಇರೋದೇ ಅಲ್ವೋ
ಏ ನಮ್ಮ ಮಾವಾರ ಹಿಂಗೆ ಸತ್ಬಿಟ್ರಪ್ಪ ಸೆಕೆಂಡ್ ವೇವ್ದಾಗ ಸೆಕೆಂಡ್ ವೇವ್ದಾಗ ಅನ್ಕೋತೀನಿ.
ಕರೋನಾ. ಹಾಂ
ಸ ಇದು ಆಗನ ಅವ್ರಿಗೆ ಕೊರೋನಾನು ಬಂದಿದ್ದಿಲ್ಲ, ಬೇರೆ ಯಾವ್ದೋ ಜಡ್ ಇತ್ತು ಹಿಂಗೆ ಸತ್ರು ಸಾಯನ ಹಿಂಗೆ ಸೆಕೆಂಡರಿ ಕಾಂಟ್ಯಾಕ್ಟ್ ರೀ ನೀವು ಕ್ವಾರಂಟೈನ್ ಇರಬೇಕು.
ಹ್ಞೂ
ನಮ್ಮ ಮನ್ಯಾಗ ಹಾಲು ಕುಡ್ದು ನಿಂದ್ರಿಸಿದ್ರು. ಆಕೆ ಹಾಲು ಹಿಂಗೆ ಕೇಳಿ ಕೇಳಿ ಹಿಂಗೆ ಬೋನ್ ಹಿಡ್ಕೊಂಡು ಮುಂದೆ ನಿಂತಿನ, ನಿಮ್ಗೆ ಹಾಲು ಕೊಡಂಗಿಲ್ಲ ರೀ ಅಂದ್ಬಿಟ್ಲಕ್ಕಿ ಸೀದಾ ಹಿಂಗೆ ಮಾರಿ ಹೊಡ್ದಂಗೆ.
ಹಾಂ
ನಾ ಅಣ್ಣ ಅಂತೀನಿ ಏನೋ ಬೈ ಇದು ಹಿಂಗೆ ಮಾಡತ್ತಾರ ಇವರು ಪೂರಪ್ಪ.
ಇಲ್ಲ ಅಂದ್ರೆ ಎಲ್ರಿಗೂ ಅಂಜಿಕೆ ಇರೋದೇ ಇಲ್ಲ ಈ ಸದ್ ನೋಡಿ.
ಅಲ್ಲ ಅಂಜಿಕೆ ಇರ್ಲು, ರೋಗದ ವಿರುದ್ಧ ನಿಮ್ಮ ಹೋರಾಟ ಇರಬೇಕು, ರೋಗಿಯ ವಿರುದ್ಧ ಅಲ್ಲ.
ಅಂಜಿಕೆ ಇದೆ ಅಂತೆ,
ಇವ ರೋಗಿ ಅವ ಬಂದ್ಬಿಟ್ನಂದ್ರ ಅವ ಈ ಸತ್ ಸತ್ ಎಲ್ಲ ಸಾಯಲ್ಲ ಅವ, ಅವ್ನು ಮುಟ್ಟಂಗಿಲ್ಲ ನಾವು, ಯಾಕೆ ಅವ್ನು ಕೊರೋನಾ ಬಂದೈತ ಅವಂಗ, ನನಗೆ ಬಂತಂದ್ರ ಅಂತೇಳಿ.
ಅಂಜಿಕೆ ಅಂತೇಳಿ ಏನು ಹಾಲು ಕುಡಿದು ಬಿಟ್ರಪ್ಪ. ಈಗ ಇಂತಾರೇನು ರೊಕ್ಕ ಬೇಡ.
ಹ್ಞೂ
ಕರೆ ಎರಡು ತಿಂಗಳು ನಮ್ಮ ಮನ್ಯಾಗ ಹಾಲು ತೊಗೊಂಡಿಲ್ಲ ನಾವು, ಚಾ ಮಾಡಿಲ್ಲ ನಾ, ಕರಿ ಚಾ ಕುಡ್ದೆ.
ನಿಮ್ಮ ಕಡೆ ಹೆಂಗಿತ್ತೆಲ್ಲ ಕೊರೋನಾ ಅಂದ್ರೆ ನಿಮ್ಮ ಸುತ್ತಮುತ್ತ?
ಏನು ಕ ಖಾಲಿ ಉಣ್ಣೋದು ಕುಂಡ್ರೋದು ಮಕ್ಕೊಳ್ಳೋದು, ಕ್ರಿಕೆಟ್ ಆಡಕ್ಕೆ ಹೋಗಿದ್ದು.
ಅಲ್ಲ ನಿಮ್ಮ ನಿಮ್ಮ ಮನೆ ಸುತ್ತ ಸುತ್ತಮುತ್ತಲು ಹಿಂಗೆ ಕರೋನಾ ಪಾಸಿಟಿವ್ ನೆಗೆಟಿವ್ ಸಿಮ್ಟಮ್ಸ್?
ಹಂಗೆ ಯಾರಿಗೂ ಬಂದಿರಲಿಲ್ಲ, ಹಂಗೇನು ಯಾರಿಗೂ ಬಂದಿಲ್ಲ ನಮ್ಮ ಏರಿಯಾದಾಗ.
ಹ್ಞೂ
ನಾವೇ ಮಾಡ್ತಿದ್ದು, ಬೆಳಗ್ಗೆ ಕುಂಡಿರ್ತಿದ್ದು, ಸಂಜೆ ಆ ಕಡೆ ಕ್ರಿಕೆಟ್ ಆಡಕ್ಕೆ ಹೋಗಿದ್ದು, ಆ ಕಡೆ ಪೊಲೀಸ್ ಬರೋಣ ಮತ್ತೆ ಈ ಕಡೆ ಓಡೋದು, ಮತ್ತೆ ಅವ ಆ ಕಡೆ ಹೋದ ಮತ್ತೆ ಹೋಗೋದು ಆಟ ಆಡೋಕೆ.
ಒಟ್ಟು ಹೊರಗೆ ಆಟ ಆಡ್ಲಿಕ್ಕೆ ಹೋದೇನು?
ಒಟ್ಟು ಒಟ್ಟು ಆಟ ಆಡೋದು. ಏನು ಮಾಡ್ತಿ, ಎಷ್ಟೊತ್ತು ಕುಡಿರ್ತಿ ಮನ್ಯಾಗ ಹೇಳು?
ಏ ಹಾಂ, ಅಯ್ಯಪ್ಪ.
ಅದ್ರಾಗ ಅದು ಬ್ಯಾಸಿಗೆ ಬೇರೆ ಬಂದಿತ್ತಲ್ಲ, ಒಂದು ಮ್ಯಾಲೆ ಪತ್ರ ಅಂದಾಗಿ.
ಅವನು ಕ್ರಿಕೆಟ್ ಆಡೋಕೆ ಹೋಗಿದ್ವಿ, ಆ ಕಡೆ ಸ್ಟಂಪ್ ಹಿಂಗೆ ಬಡಿತೀವಿ ಅನ್ನೋದಕ್ಕೆ ಪೊಲೀಸ್ ಬರೋ ಆ ಸ್ಟಂಪ್ ಕಿತ್ಕೊಂಡು ಮತ್ತೆ ಬರೋದು, ಮತ್ತೆ ಅವ ಹಿಂಗೆ ಹೋಗೋಣ ಮತ್ತೆ ಹಿಂಗೆ ಕಡ್ಕ ಬಡಿಯೋದು ಅವನು.
ಏ ನಮ್ಮ ಊರಾಗದ ಕಟ್ಟಿಗೆ ಲೂಡೋ ಕುಟ್ಟ ಆಡ್ತಿದ್ರಪ್ಪ.
ಇವತ್ತು ಹ್ಞೂ
ಪೊಲೀಸ್ ಬರೀ ಸೈರನ್ ಸೌಂಡ್ ಹೆಂಗೆ ಹೊಡಿತಿದ್ರು ಗೊತ್ತಾ ಅವರು, ನಿಮ್ಮ ಹೊರಗೆ ಕುಂದಿರ್ತೀರ ಅಂತ ಮಾಸಕೊಳ್ಳೋದು ಅವರು ಭಾರಿ ಪೈಪ್ ಗಿಪ್ ಹೊಡರಪ್ಪ. ಅವಾಗ ಇನ್ನೊಂದು ಏನಪ್ಪ ಅಂತಂದ್ರೆ ನಂದು ಟೆಂತ್ ಇತ್ತು, ಎಲ್ಲ ನಮ್ಮ ಏಜ್ ಹುಡುಗರಿಗೆ phone ಅವ, ಆನ್ಲೈನ್ ಕ್ಲಾಸ್ ಹಂಗೆ ಹಿಂಗೆ ಅಂತ phone ಬಂದುಬಿಟ್ಟಿದ್ದಪ್ಪ. ಫೋನ್ದಾಗ ಪಬ್ಜಿ ಇತ್ತು, ಚಲೋ ಮಾಡಿ ಡಬ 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 ಚಂತನ ಆಡೋದು ಆಡೋದು ಪಬ್ಜಿ.
ಇವಾಗ ಪೊಲೀಸ್ ಬರ್ತಾರೆ ನೆನಪೈತಿ, ಇಸ್ಪೇಟ್ ಆಟ ಆಟ ಆಡತ್ತ ಆಡಾಕರತ್ತೆಲ್ಲ ಬರ್ತಿರ್ತಾರಲ್ಲ, ಅವಾಗ ನಿಮ್ಮ ಕಡೆ ಆಡ್ತಾರೇನು ಅಂದ್ರೆ ಇನ್ನೂ ಏನೋ
ಹ್ಞೂ ನಾ ನಮ್ಮ ಕಡೆ ನಮ್ದು
ನಾವೇನು ಆ ಕಡೆ ಹೋಗಿಲ್ಲ.
ನಿಮ್ಮ ಕಡೆ ಅಂದ್ರೆ ನಮ್ಮೂರ ಕಡೆ ಊರಾಗ ಕೂತು ಆಡ್ಲಕತ್ತಾರ ಕೆಲವೊಂದು ಪ್ಲೇಸ್ಗಳು ಇರ್ತಾವಲ್ಲ, ಅಲ್ಲಿ ಕೂತು ಆಡಕತ್ತೀರಪ್ಪ ಅಂದ್ರೆ ಬಂದು ಹಿಡಿತಾರೆ ಪೊಲೀಸರು ಅಂತ ಹೇಳಿಬಿಟ್ಟು ಹೊಲ್ದಾಗ ಕೂತು ಆಡ್ತಾರೆ, ಹಿಡಿಬಾರ್ದು ಬಂದು ಅಂತೇಳಿ.
ಇನ್ಸ್ಪೆಕ್ಟ್ ಗಿನ್ಸ್ಪೆಕ್ಟ್ ಆಡಿ. ಹ್ಞೂ
ಸೊ ಹಂಗೆ ನಿಮ್ಮ ಕಡೆ ಏನ ಹಂಗೆ ಅಂಥವು ಇರ್ತಾವಲ್ಲ ವೆರೈಟಿ ವೆರೈಟಿ.
ನಮ್ಮ ಊರಾಗ ಒಬ್ಬನ ಏ ಏಜೆಂಟ್ ನಿಂದಿಸಿರ್ತಾರ ರೋಡಿಗೆ, ನೀ ಹಿಂಗೆ ಹೇಳತ್ತಿಲ್ಲ, ಅವ್ಂಗೆ ಇಸ್ಪೆಟ್ ಕಾಯಂಗ ಪಗಾರ ಕೊಟ್ಟು ಕುಂದಿಸ್ತಾರ ಅವ್ರು ಇಸ್ಪೆಟ್ ಆಡಾಕ.
ಏ ನಮ್ಮ ಊರಾಗ ಕೇಳಿ,
ಕೇಳಿ ಇವತ್ತು ಗೆದ್ದಂತಿಕೋ ಯಾರ ಅವ ಕಾಯಂಗ ಇವತ್ತು ಪಗಾರ ಕೊಡ್ಬೇಕವ ಗೆದ್ದವ.
ನಮ್ಮ ಊರಾಗೂ ಹಂಗಪ್ಪ, ರೊಕ್ಕ ಕೊಡವ ಒಬ್ಬ, ಅದನ್ನ ಆಡಕ್ಕೆ ಒಂದು ಐವತ್ತು ಮಂದಿ ಇದಾರೆ.
ಹ್ಞೂ ಒಂದು ನಿಮಿಷ ನಮ್ಮ ಊರಾಗ ಹೆಂಗೆ ಹೇಳ, ಈಗ ನೀ ಇಸ್ಪೆಟ್ ಆಡಕ್ಕೆ ಹೊಂಟ್ರಿ ತಿಕೋ, ಒಬ್ಬನ ರೆಡಿ ಮಾಡ್ತಾರ ಒಬ್ಬನ, ಅವ ಕಾಯ್ಬೇಕು ಒಟ್ಟು
ಹ್ಞೂ
ಹಾಂ, ಪೊಲೀಸ್ ಬಂದಂದ್ರೆ ಅವ ಏನರ ಸಿಗ್ನಲ್ ಕೊಡೋದು,
ಇಸ್ಪೆಟ್ ಆಡೋರ್ನ. ಒಟ್ಟು ಎಲ್ಲಿ ಈಗ ಒಂದು ಈಗ ಒಂದು ತಿಕೋ, ಇಲ್ಲಿಗೆ ಹೋಗಾಕ ಇಲ್ಲೊಂದು ದಾರಿ ಅದಪ್ಪ, ಈಗ ಹೊಲಕ್ಕೆ ಹೋದ ಹೊಲಕ್ಕೆ ಇಲ್ಲೇ ಒಂದು ದಾರಿ ಅದ, ಹಿಂಗೆ ಹಿಂಗೆ ಈ ರೂಟ್ನಾಗ ಅವ್ರು ಬರ್ಬೇಕಂತ ಹಿಂಗೆ ಆ ದಾರ್ಯಾಗ ಅವ್ನು ಕುಂದಿಸ್ಬಿಡುದು, phone ಕೊಡೋದು, ನೀರು ಅವಂಗೆ ಏನಪ್ಪ ಅಂದ್ರೆ ಎಲ್ಲ ಕೂಲ್ ಡ್ರಿಂಕ್ಸ್ ಗಿಲ್ ಡ್ರಿಂಕ್ಸ್ ಬಿಸಿಲೇರಿ ವಾಟ್ರ್ ಹೋಗುತ್ತೆ ಅವಂಗೆ, ಹಿಂಗೆಲ್ಲ ಸ್ಪೆಷಲ್
ಮೇನ್ ದಾರಿ ಅದು.
ಈ ಮೂರು ಕಡೆ ಒಟ್ಟು ಎಲ್ಲ ಅನಾಹುತ ಆಗ್ಯಾವ ನೋಡು.
ಎಲ್ಲ ಭಾರಿ.
ಹಾಂ, ಅದು ಎಲ್ಲ ಅದಾವ, ಅದೆಲ್ಲ
ಅಚಾನಕ ಭಯಾನಕ ನಮ್ಮ ಮೂರ ಹೆಸರು ಇನ್ನೊಂದು
ಏನೇನು ಏನ
ಇರುದೆಲ್ಲ ಅವ. ಮತ್ತು
ಅಲ್ಲ ಹೇಳ್ತೀನಿ, ನಮ್ಮ ಮೂರ ಹೆಸರು ಪಟ್ನ ಏನ್ರ ಈಗ ಈಗಿನ ಜನ್ರೇಷನ್ ನೋಡಿ ಅಚಾನಕ ಭಯಾನಕ ನಮ್ಮ ಮೂರು ಅಂತ ಇಟ್ಬಿಡ್ತಿದ್ರು ಅವ್ರು. ಆ ಪರಿ ಅವಂಗೆಲ್ಲ ಸಿಸ್ಟಮೆಟಿಕಾಗಿ ಕುಂದಿರ್ತಾರ ಅವ್ನ್ ಗಿಡದ ನೆಳ್ಳಿಗೆ ಮಸ್ತ್ ಅಭ್ಯಾಸ ರೀ.
ಊರ ನಮ್ಮ ಉತ್ತರ ಕರ್ನಾಟಕನ ಹಂಗೈತು
ಅಲ್ಲ ಹಿಂಗೆ ನಾವ ಈಗ ಪೊಲೀಸ್ ಬರೋಣ ಈಗ ಏನೂ ಇಲ್ಲವ, ಅವ ಯಾರ ಕುರಿ ಪರಿ ಕಾಯರ್ ಗತೆ ಆ್ಯಕ್ಟಿಂಗ್ ಮಾಡ್ಬಿಡ್ತಾನವ, phone ಹಚ್ಚೋದು ಅವ್ನು ಬಂದಾರ್ರಿ ಜೂಟಾರಿ ನೀವು ಅಂತೇಳಿ. ಅವ್ನ್ಗೆ ಪಗಾರ ಇವತ್ತು ನೀ ಗೆದ್ದಂತಿಕೋ ನೀ ಪಗಾರ ಕೊಡ್ಬೇಕು ಅವಂಗೆ, ಸೋತವಿಲ್ಲ ಗೆದ್ದವನ ಕೊಡ್ಬೇಕು.
ಅಟ್ಟ
ಹೆಂಗೆ ಹೇಳಿ ನೀ ಏನ್ರ ಆಡೋದೇನು? ನಾ ಆಡಕ್ಕೆ ಬರ್ತಾನೆ ನೀನು?
ಹ್ಞೂ ಫುಲ್ ಬರ್ತೈತಲ್ಲ ಒಂದು ಜಂಗ್ಲಿ ರಮ್ಮಿನೇ ಅವನು ಮಹಾರಾಜ್.
ಏನು ಆಡಿ? ಜಂಗ್ಲಿ ರಮ್ಮಿ ಆಡಿ.
ಆಯ್ತು.
ಇವಾಗ ಹಳ್ಳಿ ಕಡೆ ಇರ್ತಾರಲ್ಲ, ಸ್ವಲ್ಪ ಏಜ್ ಆಗಿರ್ತೈತಿ, ಒಂದು ಮೂವತ್ತು ನಲ್ವತ್ತು ಹಂಗೆ ಏಜ್ ಆಗಿರ್ತೈತೆ, ಸ್ವಲ್ಪ ದೊಡ್ಡ ಆಲ್ಮೋಸ್ಟ್ ಎಲ್ಲರ ಕಡೆ phone ಇರ್ತಾವೆ ಬಿಡು.
ಹ್ಞೂ
ಆದ್ರೆ ಅವ್ರಿಗೆ ಜಾಸ್ತಿ ಜನಕ್ಕೆ ನಮ್ಮವನೇ ಅದಾಳ, ಅವ್ರಿಗೆ ಫೋನೆಲ್ಲ ಯೂಸ್ ಮಾಡೋಕೆ ಬರಲ್ಲ. ಭಾಳಷ್ಟು ಜನಕ್ಕೆ ಇನ್ನೂ ಯೂಸ್ ಮಾಡೋಕೆ ಬರಲ್ಲ phone. ಯಾಕೆ ಯೂಸ್ ಮಾಡೋಕೆ ಬರಲ್ಲ ಹೇಳು?
ಈಗ ನಮ್ಮ ಜನ್ರೇಷನ್ ಲಾಸ್ಟಪ್ಪ. ನಮ್ಮ ನಮ್ಮ ಅವ್ವಾರು ಹಿಂಗೆಲ್ಲ ಅದಾರ ನೋಡು, ಅವರಂತ ಇನ್ನೋಸೆಂಟ್ ಇರೋದು ನಮ್ಮ ಜನ್ರೇಷನ್ ಲಾಸ್ಟ್.
ಹ್ಞೂ
ಈಗ ಇನ್ನು ಮೇಲೆ ಬರೋ ಅವುಗಳು ಇವ್ರ ಜನ್ರೇಷನ ಬೇರೆ. ಅವಾಗ ಹೆಂಗಿತ್ತು ಅವ್ರಿಗೆ, ಅವಾಗ ಅವ್ರ ಕಡೆ phone ಇರ್ತಿರ್ಲಿಲ್ಲ, ಅವಾಗ ಫೋನೇ ಇರಾಕಿಲ್ಲ ಮೊದಲು. ಅವಾಗೇನು ಬಟನ್ಗಳು phone ಇದ್ದು, ಅವು ಈಗೂ ಬಟನ್ಗಳು ಫೋನ ಹಂಗಿರ್ತಾವ. ಇದೇ ಲಾಸ್ಟ್ ಜನ್ರೇಷನಪ್ಪ ನಮ್ಮ ಅವುಗಳು ಇನ್ನೋಸೆಂಟ್ ಸಿಗೋದು, ಮುಂದೆ ಸಿಗೋಂಗಿಲ್ಲ
ಹಾಸ್ಟೆಲ್ದಾಗ ಇದ್ದ ಇದ್ದ ಮೇಲಿಂದ ಅವುಗಳದ್ದು ಊಟ ಎಟ್ಟು ಮಿಸ್ ಮಾಡ್ಕೊ ಮಿಸ್ ಮಾಡ್ಕೊಳತ್ತೀರಿ.
ಭಾಳ.
ಊರಿಗೆ ಹೋದಕ್ಕಾರ ಮನ್ಗಂಡು ಮಾಡಿ ಮಾಡಿ ಹಾಕ್ತಿರ್ಬೇಕಲ್ಲ.
ಮನ್ಗಂಡಪ್ಪ ಏನು ಕೇಳ್ತಿ ಅದು ಏನು ಬೇ ಅಲ್ಲ.
ಏ ಏನು ಏನು ಸ್ಪೆಷಲ್?
ಅವಾಗ ಮನ್ಯಾಗಿದ್ದಾಗ ಮಾಡಿದ್ದು ಉಣ್ಬೇಕು,
ಹ್ಞೂ
ಈಗ ಹಂಗಿಲ್ಲ.
ಏ
ಏನು ಬೇಕು ನಿಂಗೆ, ಏನು ತಿಂತಿ, ಏನು ತಿಂತಿ ಅಂತ ಅದು ಮಾಡ್ಕೊಡ್ತಾರೆ.
ನಮ್ಮ ಮನ್ಯಾಗ
ಅದಕ್ಕಾರ ಹಾಸ್ಟೆಲ್ನಾಗ ಇರ್ಬೇಕು ನೋಡಪ್ಪ.
ಹ್ಞೂ
ಅಂದ್ರೆ ಯಾವಾಗ ಹೋದ್ರು ಚಲೋತ್ನ ಮಾಡಿಕೊಡ್ತಾರ.
ಮಸ್ತ್ ಏನು ಹೇಳ್ತಿ ಅದ.
ಬೆಂಗ್ಳೂರಿಗೆ ಬಂದ್ರಲ್ಲ ಅಂದ್ರೆ ಭಾಳ ಡಿಫ್ರೆನ್ಸ್ ಐತೆ ಎಲ್ಲದ್ರಾಗ, ಆಲ್ಮೋಸ್ಟ್ ಅಲ್ಲಿ ಎಲ್ಲದ್ರಾಗ ಡಿಫ್ರೆನ್ಸ್ ಐತೆ. ಬೆಂಗ್ಳೂರ್ದಾಗ ಬೆಂಗ್ಳೂರ ನಮ್ಮ ಕಡೆ ಕಂಪೇರ್ ಮಾಡಿದ್ರೆ ಬೆಂಗ್ಳೂರು ಹುಡುಗಿಯರಿಗೂ ನಮ್ಮ ಕಡೆ ಹುಡುಗಿಯರಿಗೂ ಡಿಫ್ರೆನ್ಸ್ ಏನು ಅನಿಸ್ತೈತೆ ನಿಮಗೆ?
ಇವ ಹೇಳ್ತಾನ ತೋತ ನಾನು ಸರ್.
ನಂಗೆ ಹುಡುಗಿದಾಳೇನು ಹೇಳಾಕ?
ಇಲ್ಪ ಎಕ್ಸ್ಪೀರಿಯನ್ಸ್ ಇದ್ದವ್ರು ಹೇಳ್ತೀವಿ, ಹಂಗೇನಿಲ್ಲ
ಏನು ಎಕ್ಸ್ಪೀರಿಯನ್ಸು ಮಾರಿ ನಿಮ್ಮಂಗನ.
ನಿನಗೈತೆ ಬಿಡಪ್ಪ, ಒಂದು ನಾಲ್ಕೈದು ಮೇಂಟೈನ್ ಮಾಡಿರ್ತೀನಿ, ನಿನಗೆ ಇರ್ತಾವ.
ನೀನು ಐಫೋನ್ ಇಟ್ಕೊಂಡ ಹಿಂಗೆ ಐಫೋನ್ ಹಿಂಗೆ ಕಿವಿಗೆ ಹಿಡಿದು ಅಂದ್ರೆ ಸಾಕು, ಅಣ್ಣ ಅಣ್ಣ ಅಲ್ಲ
ಹಾಂ.
ಪಾ ಅಲ್ಲ ಅವ ಅಣ್ಣ ಅವ ಇದು ಅಣ್ಣ ಅಂತಾರ ನೋಡ ಅಣ್ಣ ಅಲ್ಲ ಇವ ಐಫೋನ್ ಅಂತ.
ಅಣ್ಣ ಅಂತ ಬಂತವ, ಅಣ್ಣ ಅಂತ ಬಂತದು, ಅಣ್ಣ ಅಂತ ಬಂತದು.
ಏ ನಾನು ನೋಡಿದ್ದೀನಪ್ಪ ಅದು ಡಾಕ್ಟರ್ I T unofficial ಐತಲ್ಲ, ಅದ್ರಾಗ ಯಾವ್ದೊಂದು ಹುಡುಗಿ
ಹ್ಮ್
ಏ ಮಿಸ್ಟರ್ ಫ್ರೆಶರು, ಹಾಂ ನಾನು
ಸುಮೀತ್ ನನ್ನ ಕ್ರಶ್ ಅಂತೇಳಿ ನನಗೆ ನಾನು ನೋಡಿದ್ದೀನಪ್ಪ.
ಏ ಅದು
ನೋಡಿದೆ.
ನಾನು ನೋಡಿ ಏ ನಾವು
ನಿಮ್ಮಂತವ್ರ ಯಾರ ಹಾಕಿರ್ತಾರ ಹೇಳ್ತೀನಿ ಕೇಳ, ನಿಮ್ಮಂತವ್ರ
ಏ ಇಲ್ಲ,
ನಮಗೆ ಆಟ ಬರ್ಗೆಟ್ಟಿ ಇವತ್ತು ಮಾಡಿ, ಆಟ ಬರ್ಗೆಟ್ಟಿ ಇವತ್ತು ಮಾಡಿ
ಯಾರ ಹಾಕಿರ್ತಾರ ಅದನ್ನ.
ಅದು ಪಕ್ಕಾ ಹುಡುಗಿ ಹಾಕಿದ್ಲಪ್ಪ,
ಹಾ ಹೌದು. ಯಾಕೆ
ನೋಡಿ, ಅವನಿಗೂ ಗೊತ್ತೈತಿ.
ಪಕ್ಕಾ ಹುಡುಗಿ ಹಾಕಿದ್ಲು.
ಅಲ್ಲ ಇವ ಐಫೋನ್ ಅಂತ ಹೇಳತ್ತಾನ, ಅಲ್ಲಿ ಅವ ನಮ್ದು ಬಾಯ್ಸ್ ಹಾಸ್ಟೆಲ್ ಒಬ್ಬ ಸೆಕ್ಯೂರಿಟಿ ಅದಾನ ಗೊತ್ತದ, ಅವ್ನ ಕಡೆ ಅದ ಹಂಗಂತಾರ ಹಂಗ ಹುಡುಗಿರ್ ಬಿಡ್ತಾರ.
ಏ ಅವು ಅವರೆಲ್ಲ ಈಗ ತೊಗೊಂಡಿದ್ದು, ನೀ ಮೊದ್ಲಿಂದನ ಐತ್ ನಿಂದ ಐಫೋನು.
ಅವ್ನಿಗೆ ಮದುವೆ ಆಗೈತು, ಮದುವೆ ಆದವ್ರು ಯಾಕೆ ಹುಡುಗಿ
ಅಲ್ಲ ಮಂದಿ ಹೇಳುವಾರ ಸಂಘ ಆತ್ಲ ಐಫೋನ್ ಯಾರ ಕಡೆ ಇರ್ತಾರೆ, ಪೂರ ಹುಡುಗಿಯರು ಇರ್ತಾರ
ಹಾಂ ಮತ್ತ
ಒಬ್ಬಾಕಿರ ಇರ್ತಾಳಪ್ಪ, ಒಬ್ಬಾಕಿರ ಇರ್ತಾಳ.
ಯಾರೇ? ಏ ಇಲ್ಲ ಇಲ್ಲ
ಈ ಹುಡುಗ್ಯಾರ ನಮ್ಮೂರ ಕಡೆ ಹೆಂಗಂದ್ರ ಗಟ್ಟಿಮುಟ್ಟು, ಎಲ್ಲ ಎಲ್ಲಕ್ಕೂ ನಡೀತೈತಿ, ಎಲ್ಲಕ್ಕೂ ಎಲ್ಲಕ್ಕೂ ಸಹಿ ಅವರು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮಾಡೋಂಗಿಲ್ಲ ಅಂತಿಲ್ಲಪ್ಪ, ಎಲ್ಲಕ್ಕೂ ಸಹಿ ಅಂದ್ರೆ ಎಲ್ಲ ಎಲ್ಲ ಒಟ್ಟ ಮನೆ ಕೆಲಸ ಆಗಲಿ ಅದು ಇದು ಎಲ್ಲ ಒಟ್ಟು.
ಓದೋದು ನಂಗೆ, ಮತ್ತು ಕೆಲಸ ಮಾಡೋದು ನಂಗೆ. ಆಮೇಲೆ ನಮ್ಮ ಕಡೆ ಭಾಳಷ್ಟು ಜನ ಹೆಣ್ಮಕ್ಳು ನಾನು ನೋಡ್ದಂಗೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಿರ್ತಾರೆ. ನಿಮ್ಮ ಊರ ಕಡೆ ಹಂಗೈತೆ ಗೊತ್ತಿಲ್ಲ ನಮ್ಮ ಬೀದರ್.
ಬೈ ನಮ್ಮ ಕ್ಲಾಸ್ಮೇಟ್ಗಳು ಅರ್ಧಕ್ಕರ್ಧ ಮಂದಿ ಲಗ್ನ ಆಗೈತೆ ನಮ್ಮ ಊರ್ ಕಡೆ.
ಏ
ಅವು ಹಳ್ಳ್ಯಾಗ ನಡ್ಯತ್ತಾವ ಈಗ ಭಾಳ. ಈಗಾರು ಒಂದೊಂದು ಹಳ್ಳ್ಯಾಗ ಹಂಗದಾವು.
ಹ್ಞೂ
ಏ ಅಲ್ಲೋ ಈಗ
ಅವರು ಅವ್ರ ತಂದೆ ತಾಯಿ ಅರ್ಥ ಮಾಡ್ಕೋಬೇಕು.
ಏನಂತ
ಅಟ್ ಲಘು ಮದ್ವೆ ಮಾಡಿ ಏನು ಮಾಡ್ತಾರೋ ಅಂತ.
ಅಂದ್ರೆ ಭಾಳಷ್ಟು ಜನ ನಮ್ಮ ಕ ಇವಾಗ ನಾವು ಕಾಲೇಜಲ್ಲಿ ನೋಡ್ತಿರ್ತೀನಲ್ಲ, ಆಲ್ಮೋಸ್ಟ್ ಎಲ್ಲರೂ ಉತ್ತರ ಕರ್ನಾಟಕ ಕಡೆಯಿಂದ ಹುಡುಗರು ಅದಾವ. ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಹುಡುಗಿಯರು ಹಂಗೆ ಇರ್ತಾವಂದ್ರೆ ಆ ಕಡೆಯಿಂದ ಹುಡುಗಿಯರು ಈ ಕಡೆ ಬಂದ ಬಳಕ ನೋಡಿದ್ರೆ ನಂಗೆ ಹೆಂಗೆ ಚೇಂಜ್ ಆಗ್ತಿರ್ತಾರ.
ಏ
ಅಲ್ಲಿ ಏನೇನು ಮಾಡಿರೋದಿಲ್ಲಲ್ಲ, ಇಲ್ಲಿ ಬಂದು ಎಲ್ಲ ಮಾಡ್ತಾರೆ ನೋಡಪ್ಪ.
ಏ ಒಂದು ನಿಮಿಷ, ನೀ ಬೇಬಿ ಮೂವಿ ನೋಡಿ ಬೇಬಿ ಬೇಬಿ ಅದ್ರಾಗ ಆಕಿನ ಒಂದು
ಯಾವ್ದು? ಹಾಂ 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 ಹಾಂ
ಆಕಿ ಟ್ರಾನ್ಸ್ಫಾರ್ಮೇಶನ್ ಹೆಂಗೆ ಆಕೈತೆ ನೋಡಿದಿಲ್ಲ ಆಕಿ ನೋಡಿ.
ಮಸ್ತ್ ಅದು ಅಲ್ಲ ಆಕಿನ ಟ್ರಾನ್ಸ್ಫಾರ್ಮೇಷನ್ ಹೆಂಗೆ ಗೊತ್ತ ನೀ ನೋಡಿ ಒಂದು ನಿಮಿಷ ನೋಡಿ ಆ ಪಿಕ್ಚರ್ ನೋಡಿ.
ಹಾಂ ಹಾಂ
ಹಾಂ
ಫಸ್ಟಿಗೆ ಆಕಿನೂ ಹಿಂಗೆ ಹಳ್ಳ್ಯಾಗ ಇರ್ತಾಳ ಆಕಿ, ಹಿಂಗೆ ಸೇಮ್ ಕಾಲೇಜ್ ಹೋಗ್ಕೊಳಕಿ.
ಹ್ಞೂ
ಹಂಗೆ ಕಾಲೇಜಿಗೆ ಬರ್ತಾರೆ.
ಅಲ್ಲ ಹೇಳ್ದಕ್ಕೆ ಊರಾಗ ಒಂದು ಇರ್ತಾನ ಆಕಿ
ಹ್ಞೂ
ಹಾಂ
ಇರ್ತಾನ ಅಂದ್ರೆ ಏನು ರಾಲಿ ಎಕ್ಸ್ಪೆಕ್ಟೆಡ್ ಮಸ್ತ್ ಕಾಲೇಜ್ ಫಸ್ಟಿಗೆ ಕಾಲೇಜ್ ಹೋಗ್ಕೊಳಕಿ ಒಂದು ತಿಂಗ್ಳು ಹಂಗೆ ಇರ್ತಾಳ ಆಕಿ ಪೂರಾ.
ಚಾಲೂ ಮಾಡ್ತಾಳೆ ಆಮೇಲೆ ಸಾವಕಾಶ.
ಆಮೇಲೆ ನೋಡ್ತಾಳೆ, ಎಲ್ಲರೂ ನೋಡ್ತಾಳೆ, ನೋಡಿ ಸ್ವಲ್ಪ ಗೊತ್ತಾಕೈತೆ ಹಾಂ ಇದು ಹಿಂಗೈತಿ ಇದು ಹಂಗೈತಿ
ಹ್ಞೂ
ಹಾಂ ಚ
ನೋಡಿ ಫಸ್ಟ್ ಕಲಿತಾರೆ ಸಣ್ಣ ಸಣ್ಣ ಅಂತ ಹೋಗ್ತಾರ ಪೂರಾ. ಒಂದು ಲಾಸ್ಟ್ ವರ್ಷ ಅನ್ನೋಟಿಗೆ ಜೈ ಹಿಂದ್ ಜಿಂದಾಬಾದ ಏನು.
ಅಂದ್ರೆ ಎಲ್ಲರೂ ಹಂಗೆ ಇರ್ತಾರೆ ಅನ್ನೋದನ್ನು.
ಎಲ್ಲರೂ ಅಂತಲ್ಲ ಇರ್ತಾರೆ, ಯಾರು ಎಲ್ಲರನ್ನೂ ಅಂತ ಹೇಳಕ್ಕೆ ಬರೋಂಗಿಲ್ಲ, ಆಲ್ಮೋಸ್ಟು ಅಲ್ಲ.
ಅಂದ್ರೆ ಹುಡು ಹುಡುಗರು ಚೇಂಜ್ ಆಗ್ತಾರಂತೆ ಆ ಕಡೆ. ಅಂದ್ರೆ
ಹುಡುಗರು ಚೇಂಜ್ ಆಗ
ಏ ಹುಡುಗರು ಎಲ್ಲ ನಿನಗೆ ಏನು ಚೇಂಜಸ್ ಕಾಣುತ್ತೆ ಹುಡುಗರು ಬಲ್ಲಿ ಹೇಳ್ಬಿಡು. ನಾನು ಭಾಳ ಈಗ ಊರಾಗ ಕುಡಿತೀನಿ ಇಷ್ಟ ಏನು ನಿನ್ನ ಹುಡುಗರು ಏನು ಮತ್ತೆ ಹರಕ್ ಪರ್ಕ್ ಪ್ಯಾಂಟ್ ಹಾಕೋತ ಅಂತ ಹರ್ದದ ಪ್ಯಾಂಟ್ ನಮ್ಮ ಕಡೆ ಹುಡುಗರು ಹಾಕೋತಾರ, ಆದ್ರೆ ನಮ್ಮ ಕಡೆ ಏನಾದ್ರು ಹರಿದ ಪ್ಯಾಂಟ್ ಹಾಕೊಂಬಂದ್ಬಿಟ್ರೆ ಇನ್ನೊಂದು ನೂರು ರೂಪಾಯಿ ಜಾಸ್ತಿ ಕೊಟ್ಟರೆ ಚಲೋ ಪ್ಯಾಂಟ್ ಕೊಟ್ಬಿಡ್ತಾರಪ್ಪ.
ಚಲೋ ಪ್ಯಾಂಟ್ ಬರ್ತಿದ್ದ ಅಟ್ಟ ಅಂತಾರೆ.
ಹರಿದ ಪರ್ದ ಯಾಕೆ ಹಾಕೋತಿ? ಏ ಕರೆ ಓ ನಾ ಹೇಳ್ತೀನಿ ಕೇಳ, ಒಂಬತ್ತನೇತೆ ಇದ್ನೆ ಹೆಬ್ಬುಲಿ, ಹೆಬ್ಬುಲಿ ಅಲ್ಲ ಒಂಬತ್ತನೇತಕ್ಕೆ ಬಂತಲ್ಲ ಅದು, ಏಳ್ತೇನು ಒಂಬತ್ತು ಎಂಟನೇತಕ್ಕೆ ಒಂಬತ್ತನೇತಕ್ಕೆ ಹೆಬ್ಬುಲಿ ಬಂತು ಹೌದಿಲ್ಲ?
ಏನು ಗೊತ್ತಾಗಲ್ಲ, ಹೇಳ್ತೇವೆ ಒಂಬತ್ತು
ಕಿರಿಕ್ ಪಾರ್ಟಿ ಹೆಬ್ಬುಲಿ ಯಾವಾಗ ಬಂತು ಹೌದಿಲ್ಲ? ಆಯ್ತಿಲ್ಲ.
ಅಷ್ಟು ತಲೆಗಿಲ್ಲ.
ಅದಕ್ಕೆ ನಾ ಹೆಬ್ಬುಲಿ ಕಟಿಂಗ್ ಮಾಡ್ಸಿದ್ದೆ ಫಸ್ಟಿಗೆ. ಹಿಂಗೆ ಲೈನ್ ಹೊಡಿಸಿ ಈ ಕಡೆ ಈ ಸರಿ ಈ ಕಡೆ ಲೈನ್ ಹೊಡಿಸಿ ಇದು ಪೂರ ತೆಗಿಸಿ ಹೌದಪ್ಪ. ನಮ್ಮ ಮನೆ ಮುಂದೊಬ್ಬ ಮುತ್ಯ ಬಂದಿದ್ನ ಕುಂತಿದ್ದ ನಾವು. ಕುಂದ್ರನ ಯಾಕೆ ಲೇಪ್ಪ ನಿಮ್ಮ ಅಪ್ಪ ರೊಕ್ಕ ಕಡಿಮೆ ಕೊಟ್ಟಿದ್ದ ಅಂದವ. ಏನೂ ಅನ್ಲಿಲ್ಲ ಮುಂದಿಂದ, ಏನೂ ಅನ್ಲಿಲ್ಲ ಅವ. ಯಾಕೆ ಲೇ ಹುಡುಗ ನಿಮ್ಮಪ್ಪ ಕಟಿಂಗ್ ರೊಕ್ಕ ಕಟ್ಟಿ ರೊಕ್ಕ ಕಡಿಮೆ ಕೊಟ್ಟಿದ್ದ ಅಂದ. ಇಲ್ಲ ಮುತ್ತೆ ಯಾಕೆ ಮುತ್ತೆ ಅಂತಂದೆ. ಏನ್ಲಿ ಅರತಲ್ಲಿ ಅಟ ಬಳಸನ ಮ್ಯಾಗ ಹಂಗೆ ಬಿಟ್ಬಿಟ್ಟ ನಾವು, ಇವನ್ ಕೋಳಿ ಗೂಡಾಗೈತದ ಅಂತ ಅವ ಅಂದಪ್ಪ ಸೀದಾ. ಏ ಇಲ್ಲ ಮುತ್ತೆ ಇದು ಹೆಬ್ಬುಲಿ ಹಂಗೆ ಅನ್ನತ್ತೆ ಅವ ಬಾಜು ಕುಂತ ಅಂದ. ಏ ಇದು ಈಗಿಂದದು ಈ ನೀವು ಟ್ರೆಂಡ್ ಅದು ಪಿಕ್ಚರ್ ಮಾತ್ಲ ಅದು ನೋಡಿಲ್ಲ ನೀ? ಏನ ಏನಪ್ಪ ಈಗಿಂತ ಏನು ಮಾಡ್ಸಂತಾರೆ ಏನು ಸುದ್ದಿ ನೋಡೋದು, ಕೋಳಿ ಗೂಡಾಗೈತೆ ಮ್ಯಾಗ ಬಂದು ಯಾವ್ದಾರು ಕೋಳಿ ತತ್ತಿಗೆ ತಿಟ್ಟಿತ್ತು ಯಪ್ಪ ನಾ ಆ ತಾಳ ಮತ್ತೆ ಅದು ಲೋ ಮಾರ ಡಿ ದೀವಿಲ್ಲ ಅಂದಾಗ ಅದು ಹಿಂಗೆ ಮೈ ತಗೋತಾನೆ ಹಿಂಗೆ ಹಿಂಗೆ ಮೂರು ಹೊಡ್ಸೋದು ಹಿಂಗೆ ಈ ಕಡೆ ಒಂದ್ಸಲ ಹಿಂಗೆ ಹೊಡ್ಸೋದು ಗೊತ್ತನ.
ಹಾಂ, ಇಲ್ಲಿ ಮೂರು ಏನೋ ಮೂರು ಹಿಂಗೆ ಬರ್ತೈತಲ್ಲ ಮೂರು.
ಏ ನಮ್ಮ ಕಡೆ ಎಲ್ಲರೂ ಮಾಡಿಸ್ಕೊಂಡ್ರಪ್ಪ. ನಮ್ಮ ಮುತ್ತೆ ಯಾಕೆ ಬೆಕ್ ಚೂರತನ ನಾವು ಅಲ್ಲಿ ಯಾರು ನೋಡ್ರೆ ಬೆಕ್ ಚೂರತೆ ಏನು ಚೂರತೆ ನಿನಗಲ್ಲಿ ಹಿಂಗೆ ಯಾಕೆ ಮಾಡ್ರಿ ಅಂತೇಳಿ. ಕರೆ ನಮ್ಮ ಕಡೆ ಹೆಂಗೆ ಗೊತ್ತನ, ಈ ಕಡೆ ಇವ್ರು ಏನು ಫ್ಯಾಷನ್ ಮಾಡ್ತಾರೆ ಗೊತ್ತಾ, ನಮ್ಮ ಸೈಡ್ ಬಂದ್ರೆ ರಸ ಮಾಡ್ತಾರೆ ಅವ್ರು.
ಅಲ್ಲಿ ಜಾತ್ರ್ಯಾಗ ಮುದುಕ್ಯಾರ್ನ ಗಿರ್ಕ್ಯಾರ್ನ ಎಲ್ಲಾರನ್ನೂ ಬಿಟ್ಟು ಬರೀ ಹುಡುಗ್ಯಾರ ಮೇಲೆ ಕಣ್ಣು ಹೋಕ್ಕವ. ಇಲ್ಲಿ ಯಾರು ಇರೋದು ಇಲ್ಲ, ಬರೀ ಕಣ್ಣು ಹುಡುಗಿಯರ ಮೇಲೆ ಹೋಕ್ಕವ ಅಟ್ಟ ಅಷ್ಟ ಡಿಫ್ರೆನ್ಸ್
ಓ ಅಷ್ಟೇ,
ಏ ಏ ಹುಡುಗರು ಅಂದ್ರೆ ನಮ್ಮಂಥ ಹುಡುಗರು ಇರ್ತಾರೆ, ಬಟ್ ಹುಡುಗಿಯರು ಪುಡುಗಿಯರು ನೋಡ್ಲಾರ್ದವ್ರು, ಚಂದ ಕ್ಲಾಸಿಗೆ ಹೋಗೋರು.
ಅಷ್ಟ.
ಇದನ್ನ ನಂಬಬೇಕು.
ನಮ್ಮ ಬ್ರೋ ಯಾರು ಬೇಡ ಅಂದಾರ ನಿನಗೆ? ನೀ ಒಂದು ನಿಮಿಷ ನಾನು ಹಿಂಗೆ ನೋಡೋಣ ಹಂಗೆ ಕಾಣ್ತೀನಿ.
ಏ ಹಿಂಗೆ ಹೇಳ್ತೇನೆ ಅಂತ ನಂಗೆ ಆಗಲೇ ಹೇಳ್ದವ, ಹಿಂಗೆ ಹೇಳ್ತೇನೆ ಅಂತ ಹೇಳಿದ್ದ ನನಗೆ ಅವ.
ಏ ಇಲ್ಲ ಹಂಗೆ ಅನ್ಸಲ್ಲ, ಹಂಗಿರಲ್ಲ ದೇವು, ಹಂಗಿರಂಗಿಲ್ಲ ಅದು.